ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ನೇರವಾಗಿ ಬರ್ತಾರೆ. ಹಾಗೆ ನಿಮ್ಮ ಕೆಲವು ಅಂದರೆ ನೋವುಗಳನ್ನಾಗಿರ್ಬೋದು, ಇಲ್ಲ ದುಃಖಗಳನ್ನಾಗಿರ್ಬೋದು, ಇಲ್ಲ ಪರಿಹಾರವಾಗದ ಕೆಲವು ಸಮಸ್ಯೆಗಳನ್ನು ಹೀಲ್ ಮಾಡ್ತಾರೆ. ಅಂದರೆ ನಿಮಗೆ ಒಂದು ಅದ್ಭುತವಾದ ದಾರಿಯನ್ನು ತೆರೆದುಕೊಡಲಿದ್ದಾರೆ. ಅಂದರೆ ಗುರು ನಿಮ್ಮ ಜೊತೆಗಿದ್ದರೆ, ಗುರುವಿನ ಬಲ ಕೂಡ ನಿಮ್ಮ ಜೊತೆಗಿದ್ದರೆ ನೀವು ಯಾವೆಲ್ಲ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತಂದ್ಕೊಳ್ಬೋದು. ಹಾಗೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಗಳು ನಿಮ್ಮನ್ನು ಒಂದು ಸಕಾರಾತ್ಮಕವಾಗಿ ಆವರಿಸೋದ್ರ ಜೊತೆಗೆ ನಿಮ್ಮ ಸುತ್ತ ಇರುವ ಒಂದು ಕೆಟ್ಟ ಎನರ್ಜಿಯನ್ನಾಗಿರ್ಬೋದು, ಇಲ್ಲ ಜನರನ್ನಾಗಿರ್ಬೋದು, ಆ ಗುರುವೇ ನಿಮ್ಮಿಂದ ದೂರ ಮಾಡ್ತಾ ಹೋಗ್ತಾರೆ. ಅಲ್ಲಿಗೆ ನಿಮಗೆ ಈ ಸಮಯದಲ್ಲಿ ಒಂದು ಅದ್ಭುತವಾದ ಬಲ ಬಂದಿದೆ. ಹಾಗೆ ಕೆಲವು ತಿರುವುಗಳೊಂದಿಗೆ ನೀವು ಬದಲಾವಣೆಯನ್ನು ಕೂಡ ಕಂಡುಕೊಳ್ತಾ ಇದ್ದೀರಾ. ಅದು ಹೇಗೆ, ಯಾವ ಸೂಚನೆಯ ಮೂಲಕ ಯಾವೆಲ್ಲ ರೀತಿಯ ಕೆಲಸಗಳು ಆಗ್ತವೆ, ಹಾಗೆ ನೀವು ಅಂದ್ಕೊಂಡ ಕೆಲಸಗಳಲ್ಲಿ ಯಾಕೆ ವಿಳಂಬ ಆಗ್ತಾಯಿದೆ, ಹಾಗೆ ನಿಮ್ಮ ದೈಹಿಕ ಮಾನಸಿಕ ಕೆಲವು ಸಮಸ್ಯೆಗಳಿಗೆ ಗುರುವು ಯಾವ ರೀತಿಯ ಪರಿಹಾರಗಳನ್ನು ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಅನ್ನೋದು ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಮೆಸೇಜ್ ಆಗಿರುತ್ತೆ ಸ್ನೇಹಿತರೆ. ಅಂದರೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ನೀವು ಯಾವ ಸಮಯದಲ್ಲಿ ಈ ರೀಡಿಂಗ್ನ ನೋಡ್ತೀರೋ ಆ ಸಮಯಕ್ಕೆ ನಿಮಗೆ ಆ ಎನರ್ಜಿ ಕನೆಕ್ಟ್ ಆಗುತ್ತೆ. ಹಾಗಾಗಿ ನಿಮ್ಮ ಮನಸ್ಸಿನ ಗೊಂದಲಗಳಿಗಾಗಿರ್ಬೋದು, ಸಮಸ್ಯೆಗಳಿಗಾಗಿರ್ಬೋದು, ಅದರದ್ದೇ ಆದ ರೀತಿಯಲ್ಲಿ ನಿಮಗೆ ಪರಿಹಾರ ಸಿಗತ್ತೆ. ಆದರೆ ದೃಢವಾದ ನಂಬಿಕೆ ಇರಬೇಕು. ಹಾಗೆ ಆ ಭಕ್ತಿಯ ಭಾವಕ್ಕೆ ಆ ಗುರು ನಿಮ್ಮ ಸಂಪರ್ಕಕ್ಕೆ ಬರ್ತಾರೆ. ಹಾಗಾಗಿ ಈ ಸಮಯದಲ್ಲಿ ಈ ರೀಡಿಂಗ್ ನೀವು ನೋಡ್ತಾ ಇದ್ದೀರಾ ಅಂದರೆ ಯಾವುದೋ ಒಂದು ಜನ್ಮದ ಒಂದು ಪರಿವರ್ತನೆ ಆಗಿರ್ಬೋದು, ಪುಣ್ಯ ಆಗಿರ್ಬೋದು, ಒಟ್ಟಾರೆಯಾಗಿ ಒಂದು ಬದಲಾವಣೆ ಈ ಸಮಯದಲ್ಲಿ ನಿಮ್ಮನ್ನು ಆಕರ್ಷಣೆ ಮಾಡ್ತದೆ. ಹಾಗಾಗಿ ಈ ಸಮಯದಲ್ಲಿ ಮೊದಲನೇದಾಗಿ ಇಲ್ಲಿ ನಿಮಗೆ ಒಂದು ಮೆಸೇಜ್ ಸಿಗ್ತಾ ಇದೆ ಬಾಬಾರವರಿಂದ. ಏನಪ್ಪ ಅಂದರೆ, ನೀವು ಯಾವ ವಿಚಾರದಲ್ಲಿ ಮುಂದೆ ಸಾಗಬೇಕು ಅಂತೇಳಿ ಬಲವಾದ ಒಂದು ತೀರ್ಮಾನವನ್ನು ಮಾಡ್ಕೊಂಡಿದ್ದೀರೋ ಆ ವಿಚಾರದಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಅರ್ಥಕೊಂಡಿದ್ದೀರಾ, ಕಂಡುಕೊಂಡಿದ್ದೀರಾ, ಹಾಗೆ ಅದರಲ್ಲಿ ಒಂದು ತಿರುವು ಬೇಕು ಅಂತೇಳಿ ಬಯಸಿ ನೀವೀಗ ಕೆಲವು ನಿರ್ಧಾರಗಳನ್ನು ತಗೊಂಡು ಆ ವಿಚಾರದಲ್ಲಿ ಮುಂದುವರಿತಾ ಇದ್ದೀರಾ. ಅಂದರೆ ಒಂದು ಕೆಲಸ ಬೇಕು ಅಂತ ಹೇಳಿ, ಇಲ್ಲ ಓದಿನ ವಿಚಾರದಲ್ಲಿ ಇನ್ನೂ ಮಹತ್ತರವಾದ ಒಂದು ಸಾಧನೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ. ಈ ವಿಚಾರದಲ್ಲಿ ನೀವು ಮುಂದುವರಿತಿದ್ದೀರಾ. ಯಾವುದೇ ರೀತಿ ಒಂದು ಅಡೆತಡೆಗಳು ಕಾಣಿಸಿದ್ರು ಕೂಡ ಅವೆಲ್ಲವನ್ನ ಒಂದು ಪಾಠದ ರೀತಿಯಲ್ಲಿ ತಗೊಂಡು ನೀವು ಮುಂದೆ ಸಾಗಲೇಬೇಕು, ಯಾವುದೇ ಕಾರಣಕ್ಕೂ ನಿಲ್ಲಬೇಡಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಸಮಯ ಒಳ್ಳೆಯದಿದೆ. ಹಾಗಾಗಿ ನೀವು ಒಂದು ದಾರಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಅಲ್ಲಿ ನಿರ್ಧಾರವನ್ನು ತಗೊಳ್ಳೋಕ್ಕೆ ಎಲ್ಲ ರೀತಿಯಲ್ಲಿ ತಯಾರಿ ನಡೆಸ್ಕೊಂಡಿದ್ದೀರಾ ಅಂದರೆ ನಿಮ್ಮ ಮನಸ್ಸು ಆತ್ಮಸಾಕ್ಷಿಯ ಮೇಲೆ ನೀವು ಪರಿವರ್ತನೆಯನ್ನು ತಗೊಂಡು ನಿರ್ಧಾರವನ್ನು ತಗೊಂಡು ಆ ವಿಚಾರದಲ್ಲಿ ಮುಂದುವರಿಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ಕೆಲವರಿಗೆ ಎಲ್ಲ ರೀತಿಯಲ್ಲಿ ನೀವು ಅನಾರೋಗ್ಯದ ಸಮಸ್ಯೆಗೋಸ್ಕರ ಆಸ್ಪತ್ರೆಯನ್ನು ಸುತ್ತಿದ್ದೀರಾ, ಆದರೂ ಕೂಡ ಯಾವುದೇ ರೀತಿ ಪರಿಣಾಮಕಾರಿಯಾದ ರಿಸಲ್ಟ್ ಸಿಕ್ಕಿಲ್ಲ. ಅಂದರೆ ಮೆಡಿಸನ್ ತಗೊಂಡಾಗಷ್ಟೇ ಕಾಯಿಲೆ ವಾಸಿಯಾದಂಗೆ ಅನಿಸುತ್ತೆ, ಮತ್ತು ಅದೇ ದುರ್ಬಲತೆ ಆಗಿರ್ಬೋದು, ಅದೇ ಕೈಕಾಲುಗಳಲ್ಲಿ ಬಾವಾಗಿರ್ಬೋದು, ಇಲ್ಲ ಇದ್ದಕ್ಕಿದ್ದ ಹಾಗೆ ಕುತ್ತಿಗೆ ನೋವು, ಈ ರೀತಿ ಸೊಂಟ ನೋವು, ಕೈ ನೋವು, ಈ ರೀತಿ ಎಲ್ಲ ಸಮಸ್ಯೆಗಳು ಒಂದೊಂದು ಸರಿ ಕಾಣ್ತವೆ. ಹಾಗಾಗಿ ಇಲ್ಲಿ ಗುರುವಿನ ಬಲ ಬೇಕು ಅಂತೇಳಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಇದಕ್ಕೆ ನಿಮಗೆ ಒಂದು ರಿಲ್ಯಾಕ್ಸೇಷನ್ ಗುರುವು ಕೊಡ್ತಾರೆ. ಅಂದರೆ ಯಾವ ರೀತಿ ಅಂದರೆ ನೀವು ಹನ್ನೆರಡು ಗುರುವಾರ ನೀವು ಕಡಲೆಬೇಳೆಯ ದಾನವನ್ನು ಮಾಡಬೇಕು ಗುರುವಿನ ಮಂದಿರಕ್ಕೆ. ಹಾಗೆ ನೀವು ಮನೆಯಲ್ಲಿ ಹನ್ನೆರಡು ಗುರುವಾರಗಳ ಕಾಲ ಕಡಲೆಬೇಳೆಯನ್ನು ಬೇಯಿಸಿ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಮಿಕ್ಸ್ ಮಾಡಿ, ಕೈಲಾದರೆ ಒಂದು ಸ್ವಲ್ಪ ತುಪ್ಪ ಇಲ್ಲವೇ ಒಂದು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಮಿಶ್ರಣ ಮಾಡಿ ಈ ರೀತಿಯಾಗಿ ಒಂದು ಪಾಯಸವನ್ನು ತಯಾರಿ ಮಾಡಿ ಅದನ್ನು ಹನ್ನೆರಡು ಗುರುವಾರಗಳ ಕಾಲ ಬಾಬಾರವರಿಗೆ ನೈವೇದ್ಯ ಮಾಡಬೇಕು. ಹಾಗೆ ಆ ನೈವೇದ್ಯದ ಜೊತೆಗೆ ಈ ಮಂತ್ರದ ಒಂದು ಉಚ್ಚಾರಣೆಯನ್ನು ಮಾಡಬೇಕಾಗತ್ತೆ ನೂರೆಂಟು ಬಾರಿ. ಓಂ ಸಾಯಿ ಭಗವತೆ ನಮಃ, ಓಂ ಸಾಯಿ ಭಗವತೆ ನಮಃ. ಈ ರೀತಿಯಾಗಿ ಇದು ಒಂದು ಸರಳ ಪರಿಹಾರವನ್ನು ಮಾಡ್ಕೊಳ್ಳಿ ನಂಬಿಕೆಯಿಂದ. ಖಂಡಿತವಾಗಿಯೂ ಆ ಗುರುವಿನ ಬಲ ನಿಮಗೆ ಸಿಗೋದ್ರಿಂದ ಯಾವುದ್ಯಾವುದೋ ರೀತಿಯಲ್ಲಿ ಒಂದು ನೋವುಗಳು, ಬಾಧೆಗಳು ಇದ್ದಕ್ಕಿದ್ದ ಹಾಗೆ ನಿಮ್ಮ ದೇಹವನ್ನು ಆವರಿಸ್ತಾ ಇದ್ದಾವೆ, ನಿಮಗೆ ತೊಂದರೆ ಕೊಡ್ತಾ ಇದ್ದಾವೆ ಅನ್ನೋದಾದರೆ ಖಂಡಿತವಾಗಿಯೂ ಈ ಪರಿಹಾರ ನಿಮಗೆ ಜೀವನದಲ್ಲಿ ಒಂದು ಗುರುವಿನ ಬಲದ ಜೊತೆಗೆ ರಕ್ಷಣೆ ಕೂಡ ತಂದುಕೊಡುತ್ತೆ. ಹಾಗೆ ನಿಮ್ಮ ದೇಹಕ್ಕೆ ಆಗ್ತಾ ಇರುವ ಬಾಧೆಗಳನ್ನು ನಿವಾರಣೆ ಮಾಡುತ್ತೆ. ಕಡಲೆ ಬೇಳೆ ಆಗಿರ್ಬೋದು, ಕಡಲೆ ಕಾಳಾಗಿರ್ಬೋದು, ಅದು ಗುರುವಿನ ಸಂಕೇತವಾಗಿದೆ. ಹಾಗಾಗಿ ಗುರುವನ್ನು ಒಂದು ಶ್ರದ್ಧಾಪೂರ್ವಕವಾಗಿ ಪ್ರಸನ್ನಗೊಳಿಸಿ, ಅಂದರೆ ನಿಮ್ಮ ಕರ್ಮಗಳನ್ನು ನಿಷ್ಠೆಯಿಂದ ಒಯ್ಯಿರಿ, ಹಾಗೆ ಅದರ ಉದ್ದೇಶವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತೆಗೆದುಕೊಂಡು ಹೋಗ್ರಿ. ಅದರ ಜೊತೆಗೆ ಗುರುವಿಗೆ ಈ ರೀತಿಯಾದ ಒಂದು ಸೇವೆಯನ್ನು ಮಾಡಿದರೆ ನಿಮ್ಮ ಅನೇಕ ರೀತಿಯ ದೈಹಿಕ ಮಾನಸಿಕ ದೋಷಗಳು ದೂರವಾಗ್ತವೆ. ಸ್ನೇಹಿತರೆ, ನಂಬಿಕೆ ಇಟ್ಟು ಪರಿಹಾರವನ್ನು ಮಾಡ್ಕೊಳ್ಳಿ. ಸಾಕಷ್ಟು ಜನಕ್ಕೆ ಇದರ ಉತ್ತಮ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ಆಕಸ್ಮಿಕವಾಗಿ ದೇಹದಲ್ಲಿ ಕೆಲವು ಬಾಧೆಗಳು ಉಂಟಾಗ್ತಾ ಇರ್ತವೆ. ಕಾಲಿದ್ದಕ್ಕಿದ್ದ ಹಾಗೆ ದಪ್ಪ ಆಗೋದು, ಊದ್ಕೊಳ್ಳೋದು, ಇಲ್ಲ ಕುತ್ತಿಗೆ ಹತ್ರ ನೋವಾಗೋದು, ಇಲ್ಲ ಇದ್ದಕ್ಕಿದ್ದಾಗೆ ಕೈಗಳಲ್ಲಿ ಬಾವು ಬರೋದು, ಈ ರೀತಿ ಸ್ವೆಲ್ಲಿಂಗ್ ಸಮಸ್ಯೆ ಖಂಡಿತವಾಗಿಯೂ ನಿವಾರಣೆ ಆಗುತ್ತೆ ಗುರುವಿನಲ್ಲಿ ಶರಣಾಗಿ. ಹಾಗೆ ಒಂದೊಂದ್ಸರಿ ಯಾವ ರೀತಿ ಬ್ಲ್ಯಾಕೇಜ್ಗಳು ಉಂಟಾಗಿರುತ್ತವೆ, ಕೆಲವೊಂದು ಸರಿ ಮನಸ್ಥಿತಿಯಲ್ಲಾಗಿರ್ಬೋದು, ದೇಹದಲ್ಲಾಗಿರ್ಬೋದು, ಅಂದರೆ ಯಾವ ರೀತಿ ಅಂದರೆ ನೀವು ಎಷ್ಟೇ ಮೆಡಿಸನ್ ತಗೊಂಡ್ರೂ ಕೂಡ ಅದು ರೆಸ್ಪಾನ್ಸ್ ಮಾಡೋದಿಲ್ಲ. ದೇಹ ಆಗಿರ್ಬೋದು ಇಲ್ಲ ಮೆಡಿಸನ್ ಆಗಿರ್ಬೋದು ನಿಮಗೆ ಸ್ಪಂದಿಸ್ತಾ ಇರಲ್ಲ. ಆಗ ಕೂಡ ನಿಮಗೆ ಅನೇಕ ರೀತಿಯ ದೈಹಿಕ ಬಾಧೆಗಳು ಕಾಡ್ತಾನೆ ಇರ್ತವೆ, ಯಾವುದೇ ರೀತಿ ಪರಿಣಾಮಕಾರಿ ರಿಸಲ್ಟ್ ಸಿಗಲ್ಲ. ಅದರಲ್ಲಿ ನಿಮಗೆ ರಿಲೀಫ್ ಸಿಗುತ್ತೆ. ಅಂದರೆ ಉದಾಹರಣೆಗೆ ಹೇಗಪ್ಪ ಅಂದರೆ ಊಟ ಮಾಡ್ತೀರಾ, ಅದು ಜೀರ್ಣ ಆಗೋದಿಲ್ಲ ಅನ್ನೋ ರೀತಿಲಿ ಆಗತ್ತಲ್ಲ, ಒಂದೊಂದ್ಸರಿ ದೇಹ ಸ್ಪಂದಿಸೋದಿಲ್ಲಲ್ಲ, ಆ ರೀತಿಯಾಗಿ ಆಗ್ತಾ ಇದೆ. ಈ ಸಮಯದಲ್ಲಿ ಕೆಲವು ದೋಷಗಳಾಗಿರ್ಬೋದು, ಬ್ಲ್ಯಾಕೇಜ್ಗಳಾಗಿರ್ಬೋದು, ಈ ರೀತಿಯಾಗಿ ನಿಮ್ಮನ್ನು ದೈಹಿಕವಾಗಿ ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾವೆ. ಹಾಗಾಗಿ ಈ ಪರಿಹಾರವನ್ನು ಮಾಡ್ಕೊಳ್ತಾ ಬನ್ನಿ. ಹನ್ನೆರಡು ವಾರದಲ್ಲಿ ನಿಮಗೆ ಉತ್ತಮವಾದ ರಿಸಲ್ಟ್ ಸಿಗುತ್ತೆ. ಖಂಡಿತವಾಗಿ ನೀವೇ ಕಮೆಂಟಲ್ಲಿ ತಿಳಿಸ್ತೀರಾ. ಮಾಡ್ಕೊಳ್ಳಿ ನಂಬಿಕೆ ಇಟ್ಟು. ಯಾಕಂದರೆ ನೀವು ನಂಬ್ತಾ ಇರೋದು ಗುರುವನ್ನು, ಯಾವುದೋ ಒಂದು ವ್ಯಕ್ತಿಯನ್ನಲ್ಲ ಅಲ್ವಾ. ಹಾಗಾಗಿ ದೈವದ ಶಕ್ತಿಯಲ್ಲಿ ನೀವು ಮೊರೆ ಹೋದಾಗ ಆ ದೈವ ಶಕ್ತಿಗಳು ನಿಮಗೆ ಯಾವ ರೀತಿ ಒಂದು ಆಶ್ರಯವನ್ನು ಕೊಟ್ಟು ರಕ್ಷಣೆ ಮಾಡ್ತವೆ ಅಂದರೆ ಅದನ್ನು ಯಾರಿಂದಲೂ ಕೊಡ ಕೊಡಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ನಿಮ್ಮ ನಂಬಿಕೆ ಹೇಗಿರುತ್ತೆ ಅದೇ ರೀತಿ ಇಲ್ಲಿರುವ ದೈವಿಕ ಶಕ್ತಿಗಳಾಗಿರ್ಬೋದು, ಗುರುವಿನ ಶಕ್ತಿಯಾಗಿರ್ಬೋದು, ಹಾಗೆ ಸೂಕ್ಷ್ಮ ರೂಪದ ಸಕಾರಾತ್ಮಕ ಊರ್ಜೆಗಳು ನಿಮ್ಮನ್ನು ಸುತ್ತುವರೆದು ರಕ್ಷಣೆ ಅಂತೂ ಮಾಡೇ ಮಾಡ್ತೇವೆ ಸ್ನೇಹಿತರೆ. ನಂಬಿಕೆ ಬಲವಾಗಿರಬೇಕಷ್ಟೇ. ಕೆಲವೊಂದು ವಿಚಾರದಲ್ಲಿ ನೀವು ತಗೊಂಡಿರೋ ತೀರ್ಮಾನ ಸರಿ ಇದೆ ಅಂಥೇಳಿ ನಿಮ್ಮ ಆತ್ಮಸಾಕ್ಷಿ ಹೇಳ್ತಾ ಇದೆ ಅಂದರೆ ಖಂಡಿತವಾಗಿ ಹಿಂದೆ ಸರಿಬೇಡ್ರಿ, ಆ ವಿಚಾರದಲ್ಲಿ ಮುಂದೆ ಒರೀರಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಒಂದು ಆತ್ಮವಿಶ್ವಾಸ ಯಾವತ್ತಿಗೂ ಕೂಡ ನಿಮ್ಮನ್ನು ಅಡ್ಡದಾರಿಗೆ ತಗೊಂಡು ಹೋಗಲ್ಲ. ಹಾಗಾಗಿ ಈ ಸಮಯದಲ್ಲಿ ದೈವ ಬಲ ನಿಮ್ಮ ಜೊತೆ ಇದೆ, ಹಾಗೆ ಗುರುವಿನ ರಕ್ಷಣೆ ಕೂಡ ಈ ಸಮಯದಲ್ಲಿ ನಿಮ್ಮ ಜೊತೆ ಇರೋದ್ರಿಂದ ಯಾವುದೇ ಒಂದು ಹೊಸ ಕೆಲಸವನ್ನು ಮಾಡಬೇಕು ಅಂತ ಇದ್ದೀರಾ, ಇಲ್ಲ ಹೊಸ ತಿರುವನ್ನು ತಗೊಳ್ಬೇಕು ಅಂತ ಇದ್ದೀರಾ, ನಿರ್ಧಾರವನ್ನು ತಗೊಳ್ಬೇಕು ಅಂತ ಇದ್ದೀರಾ, ಕೆಲವು ವೈಯಕ್ತಿಕ ವಿಚಾರದಲ್ಲಾಗಿರ್ಬೋದು, ಇಲ್ಲ ಒಂದು ವ್ಯವಹಾರದ ವಿಚಾರದಲ್ಲಾಗಿರ್ಬೋದು, ನೀವು ಈ ಸಮಯದಲ್ಲಿ ಕೆಲವೊಂದು ಬದಲಾವಣೆಯನ್ನು ಮಾಡ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೀರಾ. ಅದು ಒಂದು ಮನೆಯನ್ನು ಬದಲಾಯಿಸೋ ವಿಚಾರ ಆಗಿರ್ಬೋದು, ಇಲ್ಲ ಕಟ್ಟೋ ವಿಚಾರ ಆಗಿರ್ಬೋದು, ಲೋನ್ ತಗೊಳ್ಳೋ ವಿಚಾರ ಆಗಿರ್ಬೋದು, ಇಲ್ಲ ನ್ಯಾಯದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಬಹಳ ದಿನಗಳಿಂದ ಲೋನ್ ಕೇಳ್ತಾ ಇದ್ದೀವಿ ಕೊಡ್ತಾ ಇಲ್ಲ, ಯಾವುದೋ ರೀತಿಯಲ್ಲಿ ಒಂದು ಅಡ್ಡಿ ಆತಂಕಗಳು ಸಮಸ್ಯೆಗಳು ಎದುರಾಗ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನೀವು ಕೂಡ ಇಲ್ಲಿ ಓಂ ಸಾಯಿ ಭಕ್ತಿ ಶಕ್ತಿ ಪ್ರದಾಯ ನಮಃ ಅನ್ನುವ ಈ ದಿವ್ಯ ಮಂತ್ರವನ್ನು ನೂರೆಂಟು ಬಾರಿ ಮೂವತ್ತ್ಮೂರು ದಿನಗಳ ಕಾಲ ಪಠಣ ಮಾಡಬೇಕು. ಮೂವತ್ತ್ಮೂರು ದಿನ ಕೂಡ ನೀವು ನಿಮ್ಮ ಕೈಲಾದರೆ ಒಂದು ಬಾದಾಮಿಯ ಜೊತೆಗೆ ಸ್ವಲ್ಪ ಕಡಲೆಬೇಳೆಯ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು ಮೂರನ್ನು ಮಿಶ್ರಣ ಮಾಡಿ ಕುಟ್ಟಿ ಪುಡಿ ಮಾಡಿ ಅದನ್ನು ಇರುವೆಗಳಿರುವ ಜಾಗಕ್ಕೆ ಹಾಕಿ ಬರಬೇಕು ಈ ರೀತಿಯಾಗಿ. ಹಾಗೆ ಅದನ್ನು ಉಂಡೆಗಳಾಗಿ ಮಾಡಿ ಕೂಡ ನೀವು ಪಕ್ಷಿಗಳಿಗೆ ತಿನ್ನಿಸ್ಬೋದು. ಈ ರೀತಿಯಾಗಿ ಕೊಟ್ಟಾಗ ಮೂವತ್ತ್ಮೂರು ದಿನದ ಒಳಗೆ ನಿಮಗೆ ಒಳ್ಳೆಯ ಉತ್ತಮವಾದ ರಿಸಲ್ಟ್ ಸಿಗತ್ತೆ. ನಾನು ವೈಯಕ್ತಿಕ ರೀಡಿಂಗ್ ತಗೊಂಡಾಗ ಅವರ ಆಧಾರದ ಮೇಲೆ ನಾನು ಈ ರೀತಿ ಒಂದು ಕೆಲವೊಂದು ಪರಿಹಾರಗಳನ್ನು ಹೇಳ್ತೀನಿ. ಹಾಗಾಗಿ ಇಲ್ಲಿ ನಿಮಗೆ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಯಾವೆಲ್ಲ ರೀತಿಯಲ್ಲಿ ಒಂದು ಸಮಸ್ಯೆಯಿಂದ ಬಳಲ್ತಾ ಇರ್ತೀರಲ್ಲ, ಅದಕ್ಕೆ ಇದು ತುಂಬ ಉತ್ತಮವಾದ ಪರಿಹಾರ ಆಗಿದೆ. ಈ ರೀತಿ ಮಾಡ್ಕೊಂಡು ನೋಡಿ, ಖಂಡಿತವಾಗಿ ಮೂವತ್ತ್ಮೂರು ದಿನದ ಒಳಗೆ ನಿಮಗೆ ಅದ್ಭುತವಾದ ತಿರುವು, ಮಾನಸಿಕ ನೆಮ್ಮದಿ ಹಾಗೆ ದೈಹಿಕ ನೆಮ್ಮದಿ ಕೂಡ ಸಿಗುತ್ತೆ. ಹಾಗೆ ಯಾವೆಲ್ಲ ರೀತಿಯಲ್ಲಿ ಒಂದು ಕೆಲಸದಲ್ಲಿರುವ ಅಡೆತಡೆಗಳು ಉಂಟಾಗ್ತಾ ಇದ್ವಲ್ಲ ಅವೆಲ್ಲವೂ ನಿವಾರಣೆಯಾಗಿ ನಿಮ್ಮ ಮನಸ್ಸು ಸಂತೋಷದಿಂದ ಪ್ರಫುಲ್ಲಗೊಳ್ಳುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಈ ಪ್ರಕೃತಿಯು ನಿಮಗೆ ಯಾವತ್ತಿಗೂ ಕೂಡ ಅನ್ಯಾಯ ಮಾಡೋದಿಲ್ಲ. ಅದು ಒಂದಲ್ಲ ಒಂದು ರೀತಿಲಿ ನಿಮಗೆ ಸ್ಪಂದಿಸುತ್ತೆ. ಅಂದರೆ ಅದು ಸ್ಪಂದಿಸ್ತಾ ಇರೋದಕ್ಕೆ ನಾವು ಉಸಿರಾಡೋಕ್ಕಾಗ್ತಾ ಇರೋದು. ಹಾಗಾಗಿ ಅದರ ಮೇಲೆ ಕೂಡ ಈ ಸಮಯದಲ್ಲಿ ನೀವು ವಿಶ್ವಾಸ ಇಡಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಈ ರೀತಿಯಾಗಿ ಪರಿಹಾರ ಮಾಡಿ. ಖಂಡಿತವಾಗಿ ಮೂವತ್ತ್ಮೂರು ದಿನದ ಒಳಗೆ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಬ್ಲ್ಯಾಕೇಜ್ಗಳನ್ನು ಅನುಭವಿಸ್ತಾ ಇದ್ರಲ್ಲ, ಅದು ಕೆಲಸದ ವಿಚಾರದಲ್ಲಾಗಿರ್ಬೋದು, ಇಲ್ಲ ಮನೆ ಕಟ್ಟೋದರಲ್ಲಾಗಿರ್ಬೋದು, ಇಲ್ಲ ಲೋನ್ ಅಪ್ಲೈ ಮಾಡಿದರೆ ಅದು ಬರ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಯಾವುದೋ ಒಂದು ಓದಿನ ವಿಚಾರದಲ್ಲಿ ಹೊರಗಡೆ ಊರಿಗೆ ಹೋಗಬೇಕು, ಇಲ್ಲ ಅಲ್ಲೊಂದು ಪರಿವರ್ತನೆಯನ್ನು ಕಂಡುಕೊಳ್ಬೇಕು, ಇಲ್ಲ ವ್ಯಾಪಾರದ ಉದ್ದೇಶವನ್ನು ಇಟ್ಕೊಂಡಿದ್ದೀರಾ, ಈ ರೀತಿ ಎಲ್ಲ ಯಾವುದಾದ್ರೂ ಬಂದು ಒಂದು ಸಮಸ್ಯೆ ಬಂದು ಅಡೆತಡೆ ಉಂಟು ಮಾಡ್ತಿದ್ದಾರೆ, ಇಲ್ಲ ಯಾರಾದರೂ ಬಂದು ತೊಂದರೆ ಕೊಡ್ತಾ ಇದ್ದಾರೆ ಅಂದರೆ ಆ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ. ನಂಬಿಕೆ ಇಟ್ಟು ಮಾಡ್ಕೊಳ್ಬೇಕು. ಹಾಗೆ ನೀವು ದಿನನಿತ್ಯ ಪ್ರೆಸೆಂಟ್ ಟೆನ್ಸಲ್ಲಿ ಪ್ರಾರ್ಥನೆ ಮಾಡಬೇಕು. ವಾಸ್ತವವಾಗಿ ಅದು ನಡೆಯುತ್ತೆ, ನಡೆದಿದೆ ಅನ್ನೋ ರೀತಿಲಿ ನೀವು ಫೀಲ್ ಮಾಡ್ತಾ ಗುರುವಿನಲ್ಲಿ ಶರಣಾಗಿ ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮ ಜೀವನದಲ್ಲಿ ಮೂರು ಚಮತ್ಕಾರಗಳು ನಡೀತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗೆ ನೀವು ಈ ಹುಣ್ಣಿಮೆಯ ನಂತರ ಏನಿದೆಯಲ್ಲ, ನಂತರದ ಹದಿನೈದು ದಿನಗಳವರೆಗೆ ಯಾರಿಗೂ ಕೂಡ ಉಡುಗೊರೆಯನ್ನು ಕೊಡಬಾರ್ದು. ನೆನ್ಪಿಟ್ಕೊಳ್ಳಿ, ಯಾವುದೇ ರೀತಿ ಒಂದು ಉಡುಗೊರೆಯನ್ನು ಕೊಡೋ ಹಾಗಿಲ್ಲ. ನೀವು ದಾನದ ಸೇವೆಯನ್ನು ಮಾಡ್ಬೋದು, ಧರ್ಮದ ಸೇವೆಯನ್ನು ಮಾಡ್ಬೋದು, ಹಾಗೆ ಕರ್ಮಗಳನ್ನು ನಿವಾರಣೆ ಮಾಡ್ಕೊಳ್ಳುವಂಥ ಕೆಲಸಗಳನ್ನು ಮಾಡ್ಬೋದೇ ಹೊರತು ಯಾರಿಗೂ ಕೂಡ ಉಡುಗೊರೆಯನ್ನು ಕೊಡೋ ಹಾಗಿಲ್ಲ. ನೆನ್ಪಿಟ್ಕೊಳ್ಳಿ, ಇದು ನಿಮಗೆ ಒಳ್ಳೆಯದು. ಹುಣ್ಣಿಮೆಯ ನಂತರ ಹದಿನೈದು ದಿನಗಳವರೆಗೂ ನೀವು ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಲೇಬೇಕು. ಅದು ನಿಮ್ಮ ಪೂರ್ವಜರ ಮನಸ್ಸಿಗೆ ಶಾಂತಿ ಸಿಗಲಿ, ಇಲ್ಲವೇ ನೀವು ಅವರಿದ್ದಾಗ ಅವ್ರಿಗೆ ಯಾವುದಾದ್ರೂ ರೀತಿಲಿ ತೊಂದರೆ ಕೊಟ್ಟಿದ್ದೀರಲ್ಲ, ಅವರನ್ನು ಚೆನ್ನಾಗಿ ನೋಡ್ಕೊಂಡಿಲ್ಲ, ಇಲ್ಲ ಅವ್ರ ಮನಸ್ಸಿಗೆ ನೋವು ಕೊಟ್ಟಿದ್ದೀರಾ ಅಂದಾಗ ಅದು ಒಂದು ರೀತಿಯ ದೋಷವಾಗಿ ಈ ಸಮಯದಲ್ಲಿ ನಿಮ್ಮನ್ನು ಕಾಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಕೆಲಸದಲ್ಲಿ ಅಡೆತಡೆ ಆಗಿರ್ಬೋದು, ದಾರಿದ್ರ್ಯ ಆಗಿರ್ಬೋದು, ಅಂದ್ಕೊಂಡು ಕೆಲಸದಲ್ಲಿ ಮುಂದೆ ಹೋಗ್ಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ದುಡ್ದಿದ್ದು ದುಡ್ಡು ಮನೆಯಲ್ಲಿ ನಿಲ್ತಾ ಇಲ್ಲ, ಎಷ್ಟೇ ಉಳಿಸ್ಬೇಕು ಅಂತೇಳಿ ಅಂದ್ಕೊಳ್ತೀವಿ, ವಿನಾಕಾರಣ ಖರ್ಚಾಗ್ತಾ ಇದೆ, ಈ ರೀತಿ ಆಗಿರುತ್ತೆ. ಇಲ್ಲಾಂದರೆ ಮನೆಯಲ್ಲಿ ವಿನಾಕಾರಣ ಜಗಳ ಬರ್ತಾ ಇದೆ, ಒಂದು ಸಂಬಂಧಗಳು ಚೆನ್ನಾಗಿಲ್ಲ, ಪ್ರೀತಿಯಿಂದ ಕೂಡಿಲ್ಲ, ಮಾನಸಿಕವಾಗಿ ದೈಹಿಕವಾಗಿ ಕೆಲವು ಸಮಸ್ಯೆಗಳಾಗ್ತಾ ಇದ್ದಾವೆ ಕೆಲವರಿಗೆ. ಅಂದರೆ ನಾನು ಇಲ್ಲಿನ ಸಾಕಷ್ಟು ಪರಿಹಾರಗಳನ್ನು ಹೇಳಿದ್ದೀನಿ. ಯಾರ್ಯಾರ ಮನಸ್ಥಿತಿಗೆ ಯಾವ್ಯಾವ ಪರಿಹಾರ ಸೂಕ್ತ ಅಂತ ಹೇಳಿ ಅನಿಸುತ್ತೆ. ಯಾಕಂದರೆ ನೀವು ಮಾಡಿರೋ ಕೆಲಸ ನಿಮಗೆ ಗೊತ್ತಿರುತ್ತಲ್ವ, ನಿಮ್ಮ ಮನಸ್ಸಿಗೆ ಗೊತ್ತಿರುತ್ತೆ, ಅದರ ಪ್ರಕಾರ ಇಲ್ಲಿ ಕೆಲವು ತೀರ್ಮಾನಗಳನ್ನು ತಗೊಳ್ಬೇಕು. ಹಾಗಾಗಿ ಇಲ್ಲಿ ಹದಿನೈದು ದಿನಗಳ ಕಾಲ ನೀವು ಅವರ ಹೆಸರಲ್ಲಿ, ಅಂದರೆ ಅವರಿಗೆ ಒಳ್ಳೆಯದಾಗಲಿ, ನಾನು ಮಾಡಿದ ತಪ್ಪಿಗೆ ಕ್ಷಮೆ ಆಗಲಿ, ಅವ್ರ ಮನಸ್ಸಿಗೆ ಶಾಂತಿ ಸಿಗಲಿ, ಸಂತೋಷ ಸಿಗಲಿ. ಹಾಗೆ ಇಲ್ಲಿ ಇನ್ನೊಂದು ಏನಪ್ಪ ಆಗಿರುತ್ತೆ ಅಂದರೆ, ನಿಮ್ಮ ಹಿರಿಯರು ಕೂಡ ಕೆಲವೊಂದು ತಪ್ಪುಗಳನ್ನು ಮಾಡಿರ್ತಾರೆ, ಇಲ್ಲ ಅವರು ಕೂಡ ಕೆಲವು ಕರ್ಮಗಳಿಗೆ ಸಿಕ್ಕಾಕೊಂಡು ಅಲ್ಲಿ ಮುಂದೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ, ಹಿಂದೆ ಮರಳಿಕ್ಕೂ ಆಗೋದಿಲ್ಲ, ಆ ರೀತಿ ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ. ಹಾಗಾಗಿ ಇಲ್ಲಿ ಅವರ ಪರವಾಗಿ ನೀವು ಅವರಲ್ಲಿ ಏನಾದರೂ ಒಂದು ದೋಷಗಳುಂಟಾಗಿ ಅವರಲ್ಲಿ ಅಂದರೆ ಮೋಕ್ಷ ಪಡ್ಕೊಳ್ಳೋಕ್ಕಾಗಿರ್ಬೋದು, ಇಲ್ಲ ಮುಂದಿನ ಜನ್ಮಕ್ಕೆ ಹೋಗ್ಲಿಕ್ಕಾಗಿರ್ಬೋದು, ಅವ್ರಿಗೆ ಏನಾದರೂ ಒಂದು ಅಡೆತಡೆಯಾಗಿ ಬ್ಲಾಕೇಜ್ ಆಗಿ ಅವರು ಅತಂತ್ರ ಸ್ಥಿತಿಯನ್ನು ತಲುಪಿರ್ತಾರೆ. ಇಂಥ ಸಂದರ್ಭದಲ್ಲೂ ಕೂಡ ಅವರಿಗೂ ಒಂದು ಮುಂದೆ ಹೋಗ್ಲಿಕ್ಕಾಗೋದಿಲ್ಲ, ನೀವು ಕೂಡ ಒಂದಿಷ್ಟು ಒಳ್ಳೆಯದನ್ನು ಪಡ್ಕೊಳಕ್ಕಾಗ್ತಾ ಇರೋದಿಲ್ಲ. ಅಂದರೆ ನಿಮಗೆ ಮಗು ಆಗ್ತಾ ಇಲ್ಲ ಅಂದರೆ ಅಲ್ಲಿ ಒಂದೊಂದ್ಸರಿ ಯಾವ ರೀತಿ ದೋಷ ಕಾಡ್ತಾ ಇರುತ್ತೆ ಅಂದರೆ ನಿಮ್ಮ ಪೂರ್ವಜರು ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದರೆ ಅವ್ರು ಯಾವುದೋ ಒಂದು ರೀತಿಯ ಸಂದಿಗ್ಧ ಸ್ಥಿತಿಯಲ್ಲಿ ಸಿಕ್ಕಾಕೊಂಡಿರ್ತಾರೆ, ಇಲ್ಲ ಅಂದರೆ ಅವ್ರದ್ದು ಯಾವುದೋ ಒಂದು ಪಾಪದ ಕರ್ಮ ಅಡೆತಡೆಯಿಂದ ಅಲ್ಲಿ ನಿಲ್ಲಿಸಿರುತ್ತೆ, ಇಲ್ಲ ಅವರಿಗೆ ನೀವು ಶ್ರಾದ್ದ ಕಾರ್ಯ ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂದರೂ ಕೂಡ ಅವರು ಅತಂತ್ರ ಸ್ಥಿತಿಯನ್ನು ತಲುಪಿರ್ತಾರೆ. ಇಂಥ ಸಂದರ್ಭದಲ್ಲಿ ಕೆಲವು ಸಂತಾನದ ಸಮಸ್ಯೆಗಳು ಎದುರಾಗ್ತವೆ, ಇಲ್ಲ ಇಂಥ ಸಂದರ್ಭದಲ್ಲೂ ಕೂಡ ಕೆಲವು ದಾರಿದ್ರ್ಯಗಳು ಎದುರಾಗ್ತವೆ, ಅಡೆತಡೆಗಳು ಎದುರಾಗ್ತಾ ಇರ್ತವೆ, ಕೆಲಸ ಸಿಗೋದಿಲ್ಲ, ಮಾನಸಿಕ ನೆಮ್ಮದಿ ಇರಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೆಲವು ಕಾಯಿಲೆಗಳು ಕರ್ಮದ ರೂಪದಲ್ಲಿ ನಿಮ್ಮನ್ನು ಅಂಟ್ಕೊಂಡಿರ್ತವೆ. ಹಾಗಾಗಿ ನೀವು ಅವರಿಗೋಸ್ಕರ ಅಂದರೆ ಈ ಹದಿನೈದು ದಿನಗಳ ಕಾಲ, ಹುಣ್ಣಿಮೆಯ ನಂತರ ಹದಿನೈದು ದಿನಗಳ ಕಾಲ ಅವರಿಗೋಸ್ಕರ ನೀವು ಒಂದು ಪ್ರಾರ್ಥನೆ ಮಾಡಬೇಕು. ಅಂದರೆ ನಾವು ಯಾವಾಗಲೂ ನಮಗೋಸ್ಕರ ಮಾಡ್ಕೊಳ್ತಾನೆ ಇರ್ತೀವಲ್ವ, ನಮ್ಗೆ ಒಳ್ಳೇದಾಗಬೇಕು ಹಾಗೆ ಹೀಗೆ ಅಂತ ನಾವು ದಿನನಿತ್ಯ ಪ್ರಾರ್ಥನೆ ಮಾಡ್ತೀವಿ. ಕೆಲಸ ಸಿಗಬೇಕು, ಮದುವೆ ಆಗಬೇಕು, ಮಗು ಆಗಬೇಕು, ಈ ರೀತಿ ಒಂದಲ್ಲ ಒಂದು ರೀತಿಯ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೇಳ್ತಾನೆ ಇರ್ತೀವಿ ಭಗವಂತನಿಗೆ. ಇದು ಸ್ವಾರ್ಥ. ಇಲ್ಲಿ ನಿಸ್ವಾರ್ಥ ಸೇವೆಯನ್ನು ಮಾಡಬೇಕು ನೀವು. ಹೇಗೆ ಅಂದರೆ ಆ ನಿಸ್ವಾರ್ಥ ಸೇವೆ ಕೂಡ ಕೆಲವೊಂದು ಸರಿ ನಿಮ್ಮ ಸ್ವಾರ್ಥವೇ ಆಗಿರುತ್ತೆ. ಯಾಕಂದರೆ ನೀವು ನಿಮ್ಮ ಹಿರಿಯರಿಗೋಸ್ಕರ, ಪೂರ್ವಜರಿಗೋಸ್ಕರ ಒಂದು ಪ್ರಾರ್ಥನೆಯನ್ನು ಮಾಡ್ತಿದ್ದೀರ, ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಏನಾದರೂ ತಪ್ಪು ಮಾಡಿ ಅವ್ರಿಗೆ ಏನಾದರೂ ಆ ಲೋಕದಲ್ಲಿ ಅಡೆತಡೆ ಉಂಟಾಗಿ ಅವ್ರು ಮುಂದೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ, ಮೋಕ್ಷ ಸಿಗ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋದಾದರೆ, ನಾನು ಮಾಡುವ ಸೇವೆ ಹದಿನೈದು ದಿನಗಳ ಕಾಲ ನಾನು ಮಾಡುವ ಸೇವೆಯಿಂದ ಪ್ರಾರ್ಥನೆಯಿಂದ ಅವರಿಗೆ ಮುಕ್ತಿ ಸಿಗಲಿ, ಮೋಕ್ಷ ಸಿಗಲಿ, ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನೀವು ಶುದ್ಧ ಮನಸ್ಸಿನಿಂದ ಪ್ರಾರ್ಥನೆ ಮಾಡಿದರೆ ಅವರಿಗೆ ಅಲ್ಲಿ ಒಂದು ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡ್ತೀರ. ಅಂದರೆ ಪುಣ್ಯದ ವೃದ್ಧಿ ನೀವೇ ಮಾಡಿಕೊಡ್ತೀರ. ಆ ಪುಣ್ಯದ ಬಲದಿಂದ ಅವ್ರು ಮುಂದೆ ಹೋಗ್ತಾರೆ. ಯಾಕಂದರೆ ಅವರು ನಿಮ್ಮ ಪೂರ್ವಜರಾಗಿದ್ದಾರೆ. ಅವರ ಡಿ ಎನ್ ಎ ನಿಮ್ಮ ಡಿ ಎನ್ ಎಗೆ ಮ್ಯಾಚ್ ಆಗ್ತಾ ಇರುತ್ತೆ ಕೆಲವೊಂದು ಸಾರಿ. ಅಂದರೆ ಅಂದರೆ ಹೇಗಪ್ಪ ಅಂದರೆ ಕೆಲವೊಂದು ಸಾರಿ ನಾವೇ ಅಂತೀವಲ್ವ, ಅವ್ರ ಅಜ್ಜನ ಥರ ಅವನು, ಅವ್ರ ಅಪ್ಪನ ಥರ ಅವನು, ಅವ್ರ ಅಜ್ಜಿ ಥರ ಅವನು, ಹೀಗೆ ಅವ್ರ ಅತ್ತೆ ಥರ ಅವನು ಅಂತೇಳಿ ಮಾತಾಡ್ತಾ ಇರ್ತೀವಿ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ, ಅಲ್ಲಿಗೆ ಅವರದ್ದು ಯಾವುದೋ ಒಂದು ರೀತಿಯ ಒಂದು ಕೆಟ್ಟ ಕರ್ಮ ಈ ಸಮಯದಲ್ಲಿ ನಮಗೆ ಒಂದು ಬಾಧೆಯ ರೂಪದಲ್ಲಿ ಬಾಧಿಸ್ತಾ ಇರ್ತದೆ. ಹಾಗಾಗಿ ಅವರಿಗೆ ಮೋಕ್ಷ ಸಿಗಲಿ ಅಂತೇಳಿ ನೀವು ಪಿತೃತರ್ಪಣ ಮಾಡೋದಾಗಿರ್ಬೋದು, ಶ್ರಾದ್ದ ಕಾರ್ಯ ಮಾಡೋದಾಗಿರ್ಬೋದು, ಭಕ್ತಿಯಿಂದ, ಶ್ರದ್ಧೆಯಿಂದ, ನಂಬಿಕೆಯಿಂದ ಮಾಡೋದಾಗಿರ್ಬೋದು, ಇಲ್ಲ ಅವರಿಗೋಸ್ಕರ ಒಂದು ದಾನದ ಸೇವೆಯನ್ನು ಮಾಡ್ತಿದ್ದೀರಾ, ಧರ್ಮದ ಸೇವೆಯನ್ನು ಮಾಡ್ತಿದ್ದೀರಾ, ಯಾರಿಗೋ ಈ ಹದಿನೈದು ದಿನಗಳಲ್ಲಿ ಒಂದು ಜೊತೆ ಕಾಲಿಗೆ ಚಪ್ಪಲಿಯನ್ನು ಕೊಡಿಸ್ತಿದ್ದೀರಾ, ನಿಸ್ಸಹಾಯಕರಿಗೆ ಒಂದು ಜೊತೆ ಬಟ್ಟೆ ಕೊಟ್ಟಿದ್ದೀರಾ, ಊಟ ಕೊಡ್ತಾ ಇದ್ದೀರಾ, ಒಟ್ಟಾರೆಯಾಗಿ ಒಂದು ಶುದ್ಧ ಮನಸ್ಸಿನಿಂದ ನೀವು ಸೇವೆಯನ್ನು ಮಾಡಿದ್ದೀರಾ. ಅದು ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು, ಒಂದು ಸೇವೆಯನ್ನು ಮಾಡ್ತೀರಾ, ನಾಯಿಗಾಗಿರ್ಬೋದು, ಇಲ್ಲ ಹಸುವಿಗಾಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಇರುವೆಗಳಿಗಾಗಿರ್ಬೋದು, ಈ ರೀತಿ ನೀವು ಸಹಾಯ ಮಾಡಿದಾಗ ಅವುಗಳ ಒಂದು ಬ್ಲೆಸ್ಸಿಂಗು ನಿಮ್ಮ ಪೂರ್ವಜರಿಗೆ ಮುಂದೆ ಹೋಗಲಿಕ್ಕೆ ದಾರಿ ಮಾಡಿಕೊಡುತ್ತೆ. ಅವರು ಯಾವುದಾದ್ರು ರೀತಿಯಲ್ಲಿ ದೋಷಕ್ಕೆ ಒಳಗಾದರೆ ಆ ದೋಷಗಳಿಂದ ಮುಕ್ತಿ ಪಡೆದು ಅವ್ರಿಗೆ ಮೋಕ್ಷ ಸಿಗುತ್ತೆ, ಇಲ್ಲ ಮುಂದಿನ ಪುನರ್ಜನ್ಮ ಸಿಗುತ್ತೆ. ಈ ರೀತಿ ಆದಾಗ ನಿಮ್ಮ ಜೀವನದಲ್ಲಿರುವ ಕೆಲವು ಅಡೆತಡೆಗಳಾಗಿರ್ಬೋದು ದೂರ ಆಗೋದ್ರ ಜೊತೆಗೆ ನಿಮಗೆ ಸಂತಾನ ಕೂಡ ಆಗುತ್ತೆ. ಹಾಗೆ ಕೆಲವೊಂದು ಕೆಟ್ಟ ಕರ್ಮಗಳಿಂದ ನೀವು ಹೊರಗೆ ಬರ್ತೀರಾ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು ನಿವಾರಣೆ ಆಗ್ತವೆ. ಇದು ಸತ್ಯವಾದ ಮಾತು, ಅರ್ಥ ಮಾಡ್ಕೊಳ್ಳಿ. ಅಂದರೆ ಇಲ್ಲಿ ಎಲ್ಲ ರೀತಿಲೂ ಅಂದರೆ ಆಯಾ ಸಮಯಕ್ಕೆ ಸರಿಯಾಗಿ ಆಯಾ ಎನರ್ಜಿಗಳು ಬದಲಾಗ್ತಾ ಹೋಗ್ತವೆ. ಹಾಗೆ ಈಗ ನಾಳೆಯಿಂದ ಪಿತೃಪಕ್ಷ ಶುರುವಾಗುತ್ತೆ, ಅದು ಕೂಡ ಸಂಪೂರ್ಣ ಚಂದ್ರಗ್ರಹಣದೊಂದಿಗೆ. ಹಾಗಾಗಿ ನಿಮ್ಮ ಹದಿನೈದು ದಿನಗಳ ಜರ್ನಿ ಏನಿರುತ್ತಲ್ಲ ಅದು ಬಹಳ ಶುದ್ಧವಾಗಿರಬೇಕು, ಪ್ರಾಮಾಣಿಕವಾಗಿರಬೇಕು, ನಿಷ್ಕಲ್ಮಶವಾಗಿರಬೇಕು. ಹಾಗೆ ಅದು ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಜಾಗೃತಗೊಳಿಸುವಂತಿರಬೇಕು. ಆಗ ಆ ಹದಿನೈದು ದಿನಗಳು ನಿಮ್ಮ ಜೀವನದಲ್ಲಿ ಅತ್ಯದ್ಭುತವಾದ ಒಂದು ಒಳ್ಳೆಯದನ್ನು ತುಂಬಿಸ್ಲಿಕ್ಕೆ ಶುರು ಮಾಡುತ್ತೆ. ಅಂದರೆ ಮ್ಯಾಜಿಕ್ಗಳು ನಡೀತವೆ, ಚಮತ್ಕಾರಗಳು ಇದ್ದಕ್ಕಿದ್ದ ಹಾಗೆ ಒಂದು ಬದಲಾವಣೆಯ ಮೂಲಕ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡೇ ಇರೋದಿಲ್ಲ, ಅತ್ಯಾಕರ್ಷಕವಾದ ಬದಲಾವಣೆಗಳೊಂದಿಗೆ ನೀವು ಒಂದು ಪ್ರಬಲರಾಗ್ತೀರಾ, ಅಂದ್ಕೊಂಡು ಕೆಲಸಗಳಾಗ್ತವೆ. ಹಾಗೆ ಉತ್ತಮವಾದ ಪರಿವರ್ತನೆಯನ್ನು ಕಂಡುಕೊಳ್ತೀರಾ. ಹಾಗೆ ಗೌರ್ಮೆಂಟ್ ಜಾಬ್ ಬೇಕು ಅಂತ ಇದ್ದೀರಾ, ಖಂಡಿತವಾಗಿ ಅದು ಸಿಗತ್ತೆ. ಅಂದರೆ ಎಲ್ಲ ರೀತಿಲೂ ಈ ಸಮಯದಲ್ಲಿ ನಿಮ್ಮ ಪೂರ್ವಜರ ಆಶೀರ್ವಾದದ ಅಗತ್ಯ ನಿಮಗಿದೆ. ಹಾಗಾಗಿ ಅವರು ನಿಮ್ಮನ್ನು ಹರಸಲಿಕ್ಕೆ ಕಾಯ್ತಾ ಇದ್ದಾರೆ. ಹಾಗಾಗಿ ಅವರನ್ನು ಪ್ರೀತಿಯಿಂದ ಸ್ವಾಗತಿಸಿ ಶ್ರಾದ್ದ ಕಾರ್ಯ ಮಾಡಿ ಎಲ್ಲರೂ ಒಟ್ಟಿಗೆ ಕೂಡಿ, ಅಂದರೆ ಯಾವುದೇ ರೀತಿ ದ್ವೇಷ ಏನೇ ಇದ್ರೂ, ಕೋಪ ಇದ್ರೂ ಈ ಕಾರ್ಯದಲ್ಲಿ ಎಲ್ಲರೂ ಸಂತೋಷದಿಂದ ತೊಡ್ಕೊಂಡು ನೀವು ಈ ಕಾರ್ಯವನ್ನು ಮಾಡಬೇಕು. ದೂರ ಇದ್ದೀವಿ, ಮಾಡೋಕ್ಕಾಗೋದಿಲ್ಲ, ಇನ್ನೆಲ್ಲೋ ಇದ್ದೀವಿ ಅಂದರೆ ಖಂಡಿತವಾಗಿ ಅವರ ಹೆಸರಲ್ಲಿ ನೀವು ಶ್ರಾದ್ದ ಕಾರ್ಯವನ್ನು ಮಾಡಿಸ್ಬೋದು ಬ್ರಾಹ್ಮಣರಿಗೆ ಹೇಳಿ. ಈ ರೀತಿ ಕೂಡ ನೀವು ಮಾಡ್ಕೊಳ್ಬೋದು. ಅಂದರೆ ಆಪ್ಷನಲ್ಲಿದು ಈ ರೀತಿ ಮಾಡ್ಬೋದು. ನೀವೇ ಮಾಡಿದರೆ ಒಳ್ಳೆಯದು. ಆಗೋದೇ ಇಲ್ಲ, ನಾವು ದೂರ ಇದ್ದೀವಿ, ಹಾಗೆ ಹೀಗೆ ಏನಾದರೂ ಕಾರಣ ಇದ್ದರೆ ಖಂಡಿತವಾಗಿ ಶುದ್ಧ ಮನಸ್ಸಿನಿಂದ ಅವ್ರ ಹತ್ರ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು, ನನ್ನಿಂದ ಆಗ್ತಾ ಇಲ್ಲ, ನಾನು ಈ ರೀತಿ ಸಂದಿಗ್ಧ ಸ್ಥಿತಿಲಿದ್ದೀನಿ, ಹಾಗಾಗಿ ನಾನು ನಿಮ್ಮ ಹೆಸರಲ್ಲಿ ಒಂದು ಶ್ರಾದ್ದ ಕಾರ್ಯವನ್ನು ಬ್ರಾಹ್ಮಣರ ಮೂಲಕ ಮಾಡಿಸ್ತೀನಿ ಅಂತ ಹೇಳಿ ನೀವು ಮಾಡಿಸಿದ್ರೆ ಖಂಡಿತವಾಗಿ ಅದು ಕೂಡ ಸಮರ್ಪಣೆ ಆಗುತ್ತೆ. ಹಾಗೆ ನೀವಿರೋ ಜಾಗದಲ್ಲಿ ಪ್ರಾಣಿ ಪಕ್ಷಿಗಳಿಗೆ ದಾನ ಧರ್ಮವನ್ನು ಮಾಡಿದ ಅವರ ಹೆಸರಲ್ಲಿ ಅದು ಕೂಡ ಅವರಿಗೆ ಸಮರ್ಪಣೆ ಆಗುತ್ತೆ. ಒಟ್ಟಾರೆಯಾಗಿ ಈ ಹದಿನೈದು ದಿನಗಳ ಕಾಲ ನೀವು ಮಾಡುವ ಪ್ರತಿಯೊಂದು ಕಾರ್ಯವು ಅವರಿಗೆ ಸಮರ್ಪಣೆಯಾಗಿರುತ್ತೆ. ಹಾಗಾಗಿ ಅಂದರೆ ಈ ಸಮಯದ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ದೇವರ ಶಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ, ಅಂದರೆ ಸಕಾರಾತ್ಮಕ ಊರ್ಜೆಗಳು ಅಂದರೆ ಈ ಸಮಯದಲ್ಲಿ. ಹಾಗಾಗಿ ಇಲ್ಲಿ ನಿಮಗೆ ನಿಮ್ಮ ಪೂರ್ವಜರ ಆಶೀರ್ವಾದದ ಅಗತ್ಯ ಈ ಸಮಯದಲ್ಲಿ ಹೆಚ್ಚಾಗಿ ಬೇಕಾಗಿರುತ್ತೆ. ಅಂದರೆ ಕ್ಷುದ್ರ ಶಕ್ತಿಗಳು ಅಂತಾರಲ್ಲ, ಅವುಗಳ ಪ್ರಭಾವ ಹೆಚ್ಚಿರುತ್ತೆ. ಹಾಗಾಗಿ ಅವುಗಳ ಶಮನ ಆಗಲಿಕ್ಕೆ ನಿಮ್ಮ ಪೂರ್ವಜರನ್ನು ನೀವು ಜಾಗೃತಗೊಳಿಸ್ಕೊಳ್ಬೇಕು. ಅಂದರೆ ಈ ಹದಿನೈದು ದಿನಗಳ ಕಾಲ ಅಂದರೆ ಶ್ರಾದ್ದ ಕಾಲ ಅಂದರೆ ಪಿತೃಪಕ್ಷ ಅಂತಾರಲ್ಲ, ಈ ಹದಿನೈದು ದಿನಗಳ ಕಾಲವನ್ನು ನೀವು ಸಮರ್ಪಕವಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು. ಇಲ್ಲಿ ಕೆಲವರು ಹೇಳ್ತಾರೆ, ನಾವು ಈ ಪಿತೃಪಕ್ಷದಲ್ಲಿ ಮಾಡೋದಿಲ್ಲ, ನಾವು ಇನ್ಯಾವ್ಯಾವಾಗೋ ಮಾಡ್ತೀವಿ, ನಮ್ಮ ಸಂಪ್ರದಾಯ. ಖಂಡಿತ ನೀವು ಮಾಡಿ, ಇಲ್ಲ ಅಂತಲ್ಲ. ಆದರೆ ಈ ಪಿತೃಪಕ್ಷದಲ್ಲಿ ಒಂದು ನಿರ್ಧಾರದಂತೆ ದೇವರು ಹೇಳಿರ್ತಾರಂತೆ. ಅಂದರೆ ಒಂದೊಂದು ಋತುವಿಗೆ ಒಂದೊಂದು ಕಾಲ ಹೇಗಿರುತ್ತೋ ಹಾಗೆ ಈ ಕಾಲದಲ್ಲಿ ಅಂದರೆ ಹದಿನೈದು ದಿನಗಳ ಈ ಕಾಲ ನಿಮಗೋಸ್ಕರ ಇದೆ. ನೀವು ನಿಮ್ಮ ಕುಟುಂಬಗಳ ಹತ್ರ ಹೋಗಿ ಅವ್ರು ಏನು ಸೇವೆ ಮಾಡ್ತಾರೋ ಅದನ್ನು ಸ್ವೀಕಾರ ಮಾಡಿ ಬನ್ನಿ ಅಂತ ಹೇಳ್ತಾರಂತೆ. ಹಾಗಾಗಿ ಈ ಸಮಯದಲ್ಲಿ ನಿಮಗೆ ಮಾಡೋದಿಲ್ಲ ಅಂದರೆ ಈ ಸಮಯದಲ್ಲಿ ನೀವು ದಾನ ಧರ್ಮದ ಸೇವೆಯನ್ನು, ಪಾರಾಯಣದ ಸೇವೆಯನ್ನು, ಮಂತ್ರ ಜಪದ ಸೇವೆಯನ್ನು, ಅವ್ರ ಹೆಸರಲ್ಲಿ ನೀರಿನ ದಾನ ಮಾಡ್ತಿರೋ, ಅನ್ನದ ದಾನ ಮಾಡ್ತಿರೋ, ವಸ್ತ್ರ ದಾನ ಮಾಡ್ತಿರೋ, ಈ ರೀತಿಯಾಗಿ ಅವರಿಗೆ ಒಳ್ಳೆಯದಾಗಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಮಾಡಿದಾಗ ಖಂಡಿತವಾಗಿ ಈ ಹದಿನೈದು ದಿನಗಳಲ್ಲಿ ಅವರಿಗೆ ತೃಪ್ತಿ ಆಗತ್ತೆ. ಆ ತೃಪ್ತಿ ನಿಮ್ಮ ಜೀವನದಲ್ಲಿ ಇರುವ ಒಂದು ಅತೃಪ್ತಿಯನ್ನು ದೂರ ಮಾಡುತ್ತೆ. ಹಾಗಾಗಿ ಈ ಹದಿನೈದು ದಿನಗಳಲ್ಲಿ ನೀವು ಗುರುವಿನಲ್ಲಿ ಶರಣಾಗಿ ನಿಮ್ಮ ಪಿತೃಗಳಿಗೋಸ್ಕರ, ಅಂದರೆ ಅವರಿಗೆಲ್ಲ ಒಳ್ಳೆಯದಾಗಬೇಕು, ಅವ್ರಿಗೆ ಮೋಕ್ಷ ಸಿಗಬೇಕು, ಅವರು ಪುಣ್ಯವೃದ್ಧಿಯಾಗಿ ಅವರು ಮುಂದಿನ ಜನ್ಮಕ್ಕೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡು ನೀವು ಹದಿನೈದು ದಿನಗಳ ಕಾಲ ಸಾಯಿ ಸಚ್ಚರಿತ್ರೆ ಪಾರಾಯಣವನ್ನು ಮಾಡಬೇಕು. ಹಾಗೆ ಗುರುವಿಗೆ ಸಮರ್ಪಣೆಯಾದರೆ ಖಂಡಿತವಾಗಿ ಅವರು ನಿಮಗೆ ಒಂದು ಅದ್ಭುತವಾದ ದಾರಿಯನ್ನು ತೋರಿಸ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅಂದರೆ ಇದನ್ನು ಕೆಲವರು ಮಕ್ಕಳಾಗಿರೋಲ್ಲ ಅವರೇ ಮಾಡಬೇಕು ಅಂಥೇಳಿ ಬರುತ್ತೆ. ಯಾಕಂದರೆ ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ನಿಮ್ಮ ಪಿತೃಗಳಿಗೆ ಮೋಕ್ಷ ಸಿಗದಿದ್ದಾಗ, ಇಲ್ಲ ಅವರಿಗೆ ಒಂದು ಮರುಜನ್ಮ ಸಿಗದೇ ಇದ್ದಾಗ ಖಂಡಿತವಾಗಿ ನಿಮಗೆ ಮಕ್ಕಳಾಗೋದಿಲ್ಲ. ಅಂದರೆ ಕೆಲವೊಂದು ಶಾಸ್ತ್ರಗಳು ಪುರಾಣಗಳು ಹೇಳ್ತವೆ, ಅಂದರೆ ನಮ್ಮ ಪೂರ್ವಜರೇ ನಮಗೆ ಮಕ್ಕಳಾಗಿ ಹುಟ್ಟೋದು ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ಸರಿ ಇಂತಹ ಅಡ್ಡಿ ಆತಂಕಗಳಿಂದ ಕೂಡ ಕೆಲವರಿಗೆ ಈ ದೋಷಗಳು ಕಾಡ್ತಾ ಇರ್ತವೆ. ಹಾಗಾಗಿ ಎಲ್ಲೋ ಒಂದು ರೀತಿಲಿ ನಿಮಗೆ ಇದು ಸಮರ್ಪಕ ಅನಿಸುತ್ತೆ, ಈ ಸಮಯದಲ್ಲಿ ರೆಸನೇಟ್ ಆಗ್ತಾ ಇದೆ, ಹಾಗಾಗಿ ಇಲ್ಲಿ ಈ ವಿಚಾರ ಬಂದಿದೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಈ ಹದಿನೈದು ದಿನಗಳ ಕಾಲ ಒಂದು ಸೇವೆ ಮಾಡಿ, ದಾನ ಮಾಡಿ, ಧರ್ಮ ಮಾಡಿ, ಹಾಗೆ ಅವರ ಪರವಾಗಿ ಒಂದು ಪೂಜೆಯನ್ನು, ಒಂದು ನಾಮಸ್ಮರಣೆಯನ್ನು, ಹಾಗೆ ಅವ್ರಿಗೆ ಒಳ್ಳೆಯದಾಗಬೇಕು, ಅವರ ಜೀವನದಲ್ಲಿ ಏನಾದರೂ ಇದ್ದಾಗ ಏನಾದರೂ ಪಾಪ ಮಾಡಿ ಕೆಟ್ಟ ಕೆಲಸಗಳನ್ನು ಮಾಡಿ ಅವರಿಗೆ ಅಲ್ಲಿ ಮೋಕ್ಷ ಸಿಗದೆ, ಅವರ ಪುಣ್ಯ ವೃದ್ಧಿ ಇಲ್ಲದೆ ಅಲ್ಲಿ ಕರ್ಮದಿಂದ ನರಳಾಡ್ತಾ ಇದ್ದಾರೆ, ಹಾಗಾಗಿ ನಮಗೆ ಇಲ್ಲಿ ಈ ರೀತಿಯ ಒಂದು ನರಳಾಟ ಉಂಟಾಗ್ತಾ ಇದೆ ಅಂತೇಳಿ ನೀವು ಈ ರೀತಿ ಅರ್ಥ ಮಾಡಿಕೊಂಡು ಅವರಿಗೋಸ್ಕರ ಒಂದು ಸೇವೆ ಮಾಡಿದಾಗ ಕೂಡ ನಿಮಗೆ ಕೆಲವು ಬಾಧೆಗಳಿಂದ ರಿಲೀಫ್ ಸಿಗತ್ತೆ, ಅಂದರೆ ದೋಷಗಳಿಂದ ಮುಕ್ತರಾಗ್ತೀರಾ. ಹಾಗೆ ನಿಮ್ಮ ಜೀವನದಲ್ಲಿ ಮತ್ತೆ ಮರಳಿ ಸಂತೋಷ, ನೆಮ್ಮದಿ ಅನ್ನೋದು ಆವರಿಸುತ್ತೆ. ಯಾವುದನ್ನು ಕೂಡ ಇಲ್ಲಿ ಅಲ್ಲಗಳೆಯೋ ಹಾಗಿಲ್ಲ. ಇದು ಒಂದು ಸೈಕ್ಲಿಂಗ್. ಇದು ಯಾವ ರೀತಿ ಅಂದರೆ ಕರ್ಮ ರೀಸೈಕ್ಲಿಂಗ್ ಆಗ್ತಾನೆ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ವಾಸ್ತವ ಸ್ಥಿತಿಗತಿಗಳು ಇದೇ ಇರುತ್ತೆ. ಹಾಗಾಗಿ ಶ್ರಾದ್ದ ಕಾರ್ಯ ಮಾಡೋದಾಗಿರ್ಬೋದು, ಹಿರಿಯರನ್ನು ನೆನಪು ಮಾಡ್ಕೊಳ್ಳೋದಾಗಿರ್ಬೋದು, ಇದು ಯಾವುದೇ ಕಾರಣಕ್ಕೂ ಮೂಢನಂಬಿಕೆ ಅಲ್ಲ. ಇದು ಒಂದು ಚಕ್ರ. ಈ ಚಕ್ರವನ್ನು ನೀವು ಅರ್ಥ ಆಗಲೇ ನಿಮ್ಮ ಜೀವನದಲ್ಲಿ ಒಂದು ಕೆಲವಷ್ಟು ಪರಿವರ್ತನೆಗಳನ್ನು ಕಂಡುಕೊಳ್ತೀರ. ಹಾಗಾಗಿ ಈ ಹದಿನೈದು ದಿನಗಳು ಬಹುಮುಖ್ಯವಾದ ಒಂದು ಬದಲಾವಣೆಗೆ ನಿಮಗೆ ಈ ಸಮಯದಲ್ಲಿ ಸಿಕ್ಕಿದೆ. ಅಂದರೆ ಹಿಂದೆಲ್ಲ ಇದ್ರ ಬಗ್ಗೆ ಗೊತ್ತಿತ್ತು, ಆದರೆ ಇಷ್ಟು ಸ್ಪಷ್ಟತೆ ಇರಲಿಲ್ಲ ಅಂತ ಹೇಳಿ ಅಂದ್ಕೊಳ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ಈ ಸಮಯದಲ್ಲಿ ನನಗೆ ಚೆನ್ನಾಗಿ ಅರ್ಥ ಆಯಿತು. ಹಾಗೋಸ್ಕರ ನಾನು ಈ ಸಮಯದಲ್ಲಿ ಅವರಿಗೋಸ್ಕರ ಏನು ಮಾಡೋಕ್ಕಾಗದಿದ್ರೂ ಪರವಾಗಿಲ್ಲ, ನಾನು ಅವರಿಗೋಸ್ಕರ ಅವ್ರ ಹೆಸರಲ್ಲಿ ದಾನ ಮಾಡ್ತೀನಿ, ಧರ್ಮ ಮಾಡ್ತೀನಿ, ನಾಮಸ್ಮರಣೆ ಮಾಡ್ತೀನಿ, ಸಚ್ಚರಿತ್ರೆ ಪಾರಾಯಣ ಮಾಡ್ತೀನಿ, ಭಗವದ್ಗೀತೆ ದಾನ ಮಾಡ್ತೀನಿ, ಇಲ್ಲ ಒಂದು ಸಚ್ಚರಿತ್ರೆಯ ಪುಸ್ತಕವನ್ನು ದಾನ ಮಾಡ್ತೀನಿ ಅಂದಾಗ ಖಂಡಿತವಾಗಿ ಅವರ ಹೆಸರಲ್ಲಿ ನೀವು ಒಂದು ಪುಸ್ತಕವನ್ನು, ಸಚ್ಚರಿತ್ರೆ ಪಾರಾಯಣ ಇಲ್ಲ ಭಗವದ್ಗೀತೆ ಇಲ್ಲ ಭಾಗವತ ಆಗಿರ್ಬೋದು, ಇಲ್ಲ ರಾಮಾಯಣ ಮಹಾಭಾರತ ಈ ರೀತಿಯ ಪುಸ್ತಕಗಳನ್ನು ತಂದು ಒಂದು ದಿನ ಮನೆಯಲ್ಲಿಟ್ಟು ಅದನ್ನು ಪೂಜೆ ಮಾಡಿ ನಂತರ ಅವರ ಹೆಸರಲ್ಲಿ ಯಾರಿಗಾದರೂ ದಾನ ಮಾಡಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಬ್ಲ್ಯಾಕೇಜ್ಗಳು ರಿಮೂವ್ ಆಗ್ತವೆ. ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳನ್ನು ನೀವು ದೂರ ಮಾಡ್ಕೊಳ್ಳೋಕ್ಕೆ ಇದೊಂದು ಸುವರ್ಣ ಅವಕಾಶ ಸಿಕ್ಕಿದೆ. ಈ ಹದಿನೈದು ದಿನಗಳನ್ನು ಸರಿಯಾಗಿ ಉಪಯೋಗಿಸ್ಕೊಳ್ಳಿ ಅನ್ನೋ ರೀತಿ ಇಲ್ಲಿ ಎನರ್ಜಿ ಕ್ರಿಯೇಟ್ ಆಗ್ತದೆ. ಹಾಗಾಗಿ ಈ ಸಮಯದ ಎನರ್ಜಿಯ ಪ್ರಕಾರ ಇದು ನಿಮಗೆ ಒಂದು ಸಿಕ್ಕ ಅವಕಾಶವಾಗಿದೆ, ಒಳ್ಳೆಯ ಅವಕಾಶ. ಇದನ್ನು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಉಪಯೋಗಿಸ್ಕೊಂಡಾಗ ಖಂಡಿತವಾಗಿ ಅದರದ್ದೇ ಆದ ರೀತಿಯಲ್ಲಿ ನಿಮಗೆ ಪರಿವರ್ತನೆ ಸಿಗುತ್ತೆ. ಹಾಗೆ ನಿಮ್ಮ ಹಿರಿಯರು ನಿಮ್ಗೆ ಯಾವುದೋ ರೀತಿಯಲ್ಲಿ ದುಃಖ ಕೊಟ್ಟಿದ್ದಾರೆ, ಇಲ್ಲ ಅವ್ರಿಗೆ ನೀವು ದುಃಖ ಕೊಟ್ಟಿದ್ರೋ ಗೊತ್ತಿಲ್ಲ, ಆದರೆ ಈ ಸಮಯದ ಎನರ್ಜಿ ಪ್ರಕಾರ ನೀವು ಕ್ಷಮಿಸುವಂಥ ದಿನಗಳಾಗಿದ್ದಾವೆ ಇವು ಹದಿನೈದು ದಿನಗಳು. ಅವರ ಕ್ಷಮೆ ನಿಮಗೆ ಸಿಗುತ್ತೆ, ಇಲ್ಲ ಅವರೇ ಏನಾದರೂ ನಿಮಗೆ ಮೋಸ ಮಾಡಿ ಹೋಗಿದ್ರೆ, ಇಲ್ಲ ದ್ರೋಹ ಮಾಡಿ ಹೋಗಿದ್ರೆ, ಇಲ್ಲ ನಿಮ್ಗೆ ಯಾವುದೋ ರೀತಿಯಲ್ಲಿ ನೋವು ಕೊಟ್ಟು ಹೋಗಿದ್ರೆ ಅವರನ್ನು ಕ್ಷಮಿಸುವಂಥ ದಿನಗಳು ಕೂಡ ಈ ಹದಿನೈದು ದಿನಗಳಾಗಿದ್ದಾವೆ. ಹಾಗಾಗಿ ಇಲ್ಲಿ ಕ್ಷಮೆಯನ್ನು ನೀವು ಬದಲಾವಣೆ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮ್ಮ ಜೀವನದಲ್ಲಿ ನೀವು ಕ್ಷಮಿಸಿ ದೊಡ್ಡವರಾಗ್ತೀರಾ, ಕಳ್ಕೊಳ್ಳೋದೇನು ಇಲ್ಲ. ಇಲ್ಲಿ ನೀವು ಇನ್ನೂ ಉನ್ನತವಾದ ವಿಶೇಷವಾದ ವ್ಯಕ್ತಿತ್ವವನ್ನು ರೂಪಿಸಿಕೊಳ್ಳುವಲ್ಲಿ ನಿಮಗಿದು ಸಹಾಯ ಮಾಡುತ್ತೆ. ಹಾಗಾಗಿ ಇಲ್ಲಿ ನೀವು ಈ ಸಮಯದಲ್ಲಿ ಪರಿವರ್ತನೆಯನ್ನು ತಗೊಳ್ಬೇಕು. ಹಾಗೆ ಈ ಸಮಯದಲ್ಲಿ ಕೆಲವೊಂದು ಪ್ರಾಮಿಸ್ಗಳನ್ನು ನೀವು ನಿರ್ವಹಿಸಬೇಕು. ಅಂದರೆ ನೀವು ಯಾರಿಗೋ ಮಾತು ಕೊಟ್ಟಿದ್ದೀರಾ, ಆ ಮಾತಿಂದ ಹಿಂದೆ ಸರಿತಾ ಇದ್ದೀರಾ, ತಪ್ಪದು. ಯಾಕಂದರೆ ಆ ಮಾತು ಕೊಟ್ಟಿದ್ದೀರಾ ಅಂದರೆ ಅಲ್ಲಿ ಹೇಗೆ ಆಗತ್ತೆ ಅಂದರೆ ಉಗುಳಿದ್ದನ್ನು ಮತ್ತೆ ತಗೊಂಡಂಗಾಗತ್ತೆ. ಹಾಗಾಗಿ ನಿಮ್ಮ ಪ್ರಾಮಿಸ್ಗಳನ್ನು ನೀವು ಫುಲ್ಫಿಲ್ ಮಾಡಲೇಬೇಕು. ಅದು ಕೂಡ ಒಂದು ಕರ್ಮದ ರೂಪದಲ್ಲಿ ನಿಮಗೆ ಸಹಾಯ ಮಾಡುತ್ತೆ. ಇಲ್ಲ ಅಂದರೆ ಅದೇ ನಿಮ್ಮನ್ನು ಒಂದು ಕರ್ಮದ ರೂಪದಲ್ಲಿ ಕಾಡತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನೀವು ಮನುಷ್ಯರಿಗೆ ಮೋಸ ಮಾಡ್ಬೋದು ಪ್ರಾಮಿಸ್ ಮಾಡಿ, ಆದರೆ ಅದನ್ನು ನೋಡ್ತಾ ಇರುವ ಭಗವಂತನಿಗಾಗಿರ್ಬೋದು, ಸುತ್ತಮುತ್ತ ಇರುವ ಸಕಾರಾತ್ಮಕ ಊರ್ಜೆಗಳಿಗಾಗಿರ್ಬೋದು ಮೋಸ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ನೀವು ಒಂದು ಸಾರಿ ಶಬ್ದದ ಮೂಲಕ ಒಂದು ಮಾತನ್ನು ಕೊಟ್ಟಿದ್ದೀರಾ ಅಂದರೆ ಅದು ಅಷ್ಟೇ ಸಕಾರಾತ್ಮಕ ಊರ್ಜೆಗಳೊಂದಿಗೆ ಪರಿವರ್ತನೆ ಆಗುತ್ತೆ. ಈಗ ಆ ಮಾತುಗಳಿಂದ ಹಿಂದೆ ಸರಿದಾಗ, ಕರ್ತವ್ಯ ಜವಾಬ್ದಾರಿಗಳಿಂದ ಹಿಂದೆ ಸರಿದಾಗ ಖಂಡಿತವಾಗಿ ಅದರ ದೋಷಗಳು ಕೂಡ ಈ ಸಮಯದಲ್ಲಿ ನಿಮ್ಮನ್ನು ಕಾಡ್ತವೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನಿಮ್ಗೆ ಈ ಸಮಯದಲ್ಲಿ ಕಷ್ಟ ಇದೆ, ಮಾತು ಕೊಟ್ಟಾಗ ಚೆನ್ನಾಗಿದ್ರಿ, ಈ ಸಮಯದಲ್ಲಿ ಆಗಲ್ಲ ಅಂದರೆ ಒಂದು ವಿನಮ್ರತೆಯಿಂದ ವಿನಯದಿಂದ ಅವ್ರ ಹತ್ರ ನಿಮ್ಮ ವಿಚಾರಗಳನ್ನು ಹೇಳ್ಕೊಳ್ಬೇಕು. ಅದು ಬಿಟ್ಟು ವ್ಯಂಗ್ಯವಾಗಿ ವರ್ತನೆ ಮಾಡಿದಾಗ ಖಂಡಿತವಾಗಿ ಅದು ಅವರ ಮನಸ್ಸಿಗೆ ನೋವಾಗತ್ತೆ. ಹಾಗಾಗಿ ಅದು ನಿಮ್ಮ ಜೀವನದಲ್ಲಿ ಒಂದು ಭಿನ್ನವಾದ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ. ಹಾಗಾಗಿ ನಿಮಗೆ ಈ ಸಮಯದಲ್ಲಿ ಕೈಲಾಗಲಿಲ್ಲ ಸಹಾಯ ಮಾಡಲಿಕ್ಕೆ ಅಂದರೆ ಅವರ ಪರವಾಗಿ ನೀವು ಒಂದು ಏನಾದರೂ ಸಹಾಯ ಮಾಡಿ, ಇಲ್ಲ ಹೇಳಿಕೊಳ್ಳಿ ಈ ರೀತಿ ವಿಚಾರಗಳಲ್ಲಿ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ನಿಮಗೆ ಕೆಲವು ಪರಿವರ್ತನೆಗಳು ಖಂಡಿತವಾಗಿ ಸಿಗ್ತವೆ. ಕೆಲವೊಂದು ವಿಚಾರಗಳಲ್ಲಿ ನೀವು ಕೆಲವರನ್ನ ಇಗ್ನೋರ್ ಮಾಡಲೇಬೇಕು. ಈ ಸಮಯದಲ್ಲಿ ಯಾರೋ ನಿಮ್ಮ ಸಂಬಂಧದಲ್ಲಿ ಮಧ್ಯೆ ಬಂದು ಯಾವುದೋ ರೀತಿಲಿ ಒಂದು ನೋವನ್ನು ಕೊಡ್ತಾ ಇದ್ದಾರೆ, ಹರ್ಟ್ ಮಾಡ್ತಾ ಇದ್ದಾರೆ, ತುಂಬಾ ನಿಮಗೆ ನೆಮ್ಮದಿ ಇಲ್ಲದೆ ರೀತಿಲಿ ಮಾಡ್ತಾ ಇದ್ದಾರೆ ಅಂದರೆ ಅವರನ್ನು ನೀವು ತುಂಬಾ ದೂರ ಇಡಬೇಕು. ಆ ವಿಚಾರಗಳಿಂದ ಕೂಡ ನೀವು ದೂರ ಸರಿಬೇಕು ಅನ್ನೋ ರೀತಿಲಿ ವಿಚಾರ ಬರ್ತದೆ. ಹಾಗೆ ಬಾಬಾರವರು ಈ ಸಮಯದಲ್ಲಿ ನಿಮ್ಮ ಸಂಪರ್ಕದಲ್ಲಿ ಇದ್ದಾರೆ ಅಂದರೆ ಅವರ ಮಾರ್ಗದರ್ಶನದೊಂದಿಗೆ ನೀವು ಈ ಸಮಯದಲ್ಲಿ ಕೆಲವು ಪರಿವರ್ತನೆಗಳನ್ನ ತಗೊಳ್ತೀರಾ. ಈ ಹದಿನೈದು ದಿನಗಳು ಅವರು ಸಂಪೂರ್ಣವಾಗಿ ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ನಿಮ್ಮ ಹಿರಿಯರ ಮೂಲಕ ಆಗಿರ್ಬೋದು, ಇಲ್ಲ ಅವರೇ ಆಗಿರ್ಬೋದು, ನಿಮ್ಮ ಕನಸಿನ ಮೂಲಕ ನಿಮಗೆ ದರ್ಶನ ಕೊಡ್ತಾರೆ ಅನ್ನೋ ರೀತಿಯಲ್ಲಿ ಬರ್ತಾ ಇದ್ದಾರೆ. ಅಂದರೆ ಬಾಬಾ ನಿಮಗೆ ಈ ಸಮಯದಲ್ಲಿ ಕಮ್ಯುನಿಕೇಟ್ ಆಗ್ತಾ ಇದ್ದಾರೆ ಅಂದರೆ ನಿಮ್ಮ ಸಂಪರ್ಕಕ್ಕೆ ಬರ್ತಾ ಇದ್ದಾರೆ, ಕನಸಿನ ಮೂಲಕ ಆಗಿರ್ಬೋದು, ಎಲ್ಲೋ ಪದೇ ಪದೇ ಕಾಣಿಸ್ತಾ ಇದ್ದಾರೆ ಅನ್ನೋದಾಗಿರ್ಬೋದು, ಈ ರೀತಿ ಎಲ್ಲ ನಿಮಗೆ ಅನುಭವ ಆಗ್ತಾ ಇದೆ ಅಂದರೆ ಖಂಡಿತ ಅವರು ನಿಮ್ಮನ್ನು ಅನೇಕ ರೀತಿಯ ವಿಚಾರಗಳಲ್ಲಿ ಜಾಗೃತಗೊಳಿಸ್ತಾ ಇದ್ದಾರೆ. ಕೆಲವು ತಪ್ಪುಗಳನ್ನು ತಿದ್ಕೊಳ್ಳೋಕೆ ಹೇಳ್ತಾ ಇದ್ದಾರೆ, ಹಾಗೆ ಕೆಲವು ವಿಚಾರಗಳಲ್ಲಿ ಮುಂದುವರಿಲಿಕ್ಕೆ ಹೇಳ್ತಾ ಇದ್ದಾರೆ, ಹಾಗೆ ಕೆಲವು ಜನರನ್ನು ಕೆಲವು ವಿಚಾರಗಳನ್ನ ಇಗ್ನೋರ್ ಮಾಡಲಿಕ್ಕೆ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನೀವು ಆತ್ಮಬಲವನ್ನು ಕಳ್ಕೊಂಡಿರ್ತೀರಾ, ಹಾಗಾಗಿ ಕೆಲವು ಗೊಂದಲಗಳಲ್ಲಿ ಇಟ್ಕೊಂಡಿದ್ದೀರಾ ನಿಮ್ಮನ್ನು ನೀವು. ಹಾಗಾಗಿ ಈ ಸಮಯದಲ್ಲಿ ನೀವು ಏನು ಮಾಡಬೇಕು ಅಂತೇಳಿ ಗೊತ್ತಾಗ್ತಿಲ್ಲ. ಹಾಗಾಗಿ ಇಲ್ಲಿ ಗುರು ಬಂದಿದ್ದಾರೆ, ಹಾಗಾಗಿ ಅವರಲ್ಲೇ ನೀವು ಮೊರೆ ಇಡಿ, ಪ್ರಾರ್ಥನೆ ಮಾಡಿ, ಹಾಗೆ ಒಂದು ಒಳ್ಳೆಯ ವಿಚಾರದತ್ತ ಮನಸ್ಸನ್ನು ತಗೊಂಡು ಹೋದಾಗ ಖಂಡಿತವಾಗಿಯೂ ಅಲ್ಲಿ ನಿಮಗೆ ಯಾವ ರೀತಿ ತಿರುವು ತಗೊಳ್ಬೇಕು ಅಂತೇಳಿ ದಾರಿ ತಾನಾಗಿಯೇ ಬೆಳಕಿನ ರೂಪದಲ್ಲಿ ಕಾಣಿಸುತ್ತೆ. ಹಾಗಾಗಿ ನಿಮಗೆ ಈ ಹದಿನೈದು ದಿನಗಳು ಸಾಯಿ ಸಚ್ಚರಿತ್ರೆ ತುಂಬಾ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಯಾಕಂದರೆ ಸಾಯಿ ಸಚ್ಚರಿತ್ರೆ ಬಾಬಾರವರ ಒಂದು ಪವಿತ್ರ ಜೀವಂತ ಉಪಸ್ಥಿತಿಯಾಗಿದೆ. ಹಾಗಾಗಿ ಅವರ ಪ್ರತಿಯೊಂದು ಅಕ್ಷರವೂ ಕೂಡ ಅವರೇ ನಾನಿದ್ದೀನಿ ಅನ್ನೋ ರೀತಿಲಿ ನಿಮಗೆ ಬ್ಲೆಸ್ಸಿಂಗನ್ನು ಮಾಡ್ತಾರೆ, ನಿಮ್ಮನ್ನು ಅದರ ಮೂಲಕವೇ ಹೀಲ್ ಮಾಡ್ತಾರೆ. ಯಾರಲ್ಲಿ ಸಾಯಿ ಸಚ್ಚರಿತ್ರೆ ಇಲ್ಲ ಅದನ್ನು ಕೇಳುವ ಮೂಲಕ ಕೂಡ ನೀವು ಪಾರಾಯಣದ ರೂಪದಲ್ಲಿ ಅದನ್ನು ಕೇಳ್ಬೋದು. ಖಂಡಿತ ಶ್ರವಣ ಮತ್ತು ಪಾರಾಯಣ ಎರಡೂ ಕೂಡ ಅಷ್ಟೇ ಅದರದ್ದೇ ಆದ ಪ್ರಭಾವವನ್ನು ನಿಮ್ಮ ಮೇಲೆ ಬೀರುತ್ತೆ. ಹಾಗಾಗಿ ಓದಲಿಕ್ಕೆ ಬರ್ತಾ ಇಲ್ಲ, ಇಲ್ಲ ನನ್ನ ಹತ್ರ ಇಲ್ಲ ಅಂದರು ಖಂಡಿತವಾಗಿಯೂ ನೀವು ಕೇಳ್ಬೋದು. ನನ್ನದೇ ಆದ ವಿಡಿಯೋಗಳಲ್ಲೂ ಕೂಡ ನಾನು ಸಾಯಿ ಸಚ್ಚರಿತ್ರೆ ಅಷ್ಟು ಅಧ್ಯಾಯಗಳನ್ನು ಹೇಳಿದ್ದೀನಿ, ಹಿಂದೆ ಹೋದರೆ ನಿಮಗೆ ಸಿಗುತ್ತೆ. ಹದಿನೈದು ದಿನಗಳ ಕಾಲದ ನಂತರ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಒಂದು ವಿಚಾರಗಳಲ್ಲಿ ಫುಲ್ಫಿಲ್ ಆಗ್ತೀರಾ. ಅಂದರೆ ಯಾವುದೋ ಒಂದು ರೀತಿಯಲ್ಲಿ ನೀವು ಅಪೂರ್ಣತೆಯನ್ನು ಹೊಂದಿದ್ರಿ ಕೆಲವು ವಿಚಾರಗಳಲ್ಲಿ, ಅದು ಸಂಬಂಧಗಳ ವಿಚಾರದಲ್ಲಾಗಿರ್ಬೋದು, ವೈಯಕ್ತಿಕ ವಿಚಾರದಲ್ಲಾಗಿರ್ಬೋದು, ಇಲ್ಲಿ ಯಾವ ಇನ್ಯಾವುದೋ ರೀತಿಯಲ್ಲಿ ಒಂದು ಸಾಧನೆ ಮಾಡೋ ವಿಚಾರದಲ್ಲಿ ಅಪೂರ್ಣತೆ ಅನ್ನೋದು ನಿಮ್ಮನ್ನು ಬಾಧಿಸ್ತಾ ಇತ್ತು. ಎಷ್ಟೇ ನೀವು ಶ್ರಮಪಟ್ಟರೂ ಕೂಡ ಅದರಲ್ಲಿ ಯಾವುದೇ ರೀತಿ ಒಂದು ಪರಿಹಾರ ಸಿಗ್ತಾ ಇಲ್ಲ ಅನ್ನೋ ವಿಚಾರದಲ್ಲಿ ನಿಮಗೆ ಪರಿವರ್ತನೆ ಸಿಗುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ನೀವು ಇದೇ ತಿಂಗಳಲ್ಲಿ ಕುಲದೇವಿಯ ದರ್ಶನವನ್ನು ಮಾಡ್ತೀರಾ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗೆ ಶಿರಡಿಗೂ ಕೂಡ ಪ್ರಯಾಣ ಮಾಡ್ತೀರಾ, ಬಾಬಾ ನಿಮ್ಮನ್ನು ಕರೆಸ್ಕೊಳ್ತಾ ಇದ್ದಾರೆ, ಇದು ನಿಮ್ಮ ಸೌಭಾಗ್ಯ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ಒಂದು ನಾಲ್ಕೈದು ಚಮತ್ಕಾರಗಳು ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಈ ತಿಂಗಳು ಒಳಗೆ, ಈ ತಿಂಗಳು ಮುಗಿಯೋದ್ರೊಳಗೆ ನಡೆಯುತ್ತೆ. ಇದರಿಂದ ಅಂದರೆ ಗುಡ್ ನ್ಯೂಸ್ ಬರುತ್ತೆ, ಹಾಗೆ ಇಲ್ಲ ನಿಮಗೆ ಗುಡ್ ಆಲೋಚನೆಗಳು ಬರ್ತವೆ, ಇಲ್ಲ ಒಂದು ಒಳ್ಳೆಯ ಮಾತುಗಳನ್ನು ಆಡ್ತೀರಾ, ಇಲ್ಲ ಒಂದು ಒಳ್ಳೆಯ ಉದ್ದೇಶಗಳು ನಿಮ್ಮ ಮನಸ್ಸಲ್ಲಿ ಮೂಡೋದ್ರ ಜೊತೆಗೆ ಒಳ್ಳೇದು ಎದುರಾಗತ್ತೆ, ಒಳ್ಳೊಳ್ಳೆಯ ಜನರು ಎದುರಾಗ್ತಾರೆ, ಒಳ್ಳೆಯವರ ಸಂಪರ್ಕ ಸಿಗತ್ತೆ. ಅಂದರೆ ಒಂದು ಏನು ಹಿಂದೆ ನಿಮ್ಮ ಜೀವನದಲ್ಲಿ ನಡೆದಿತ್ತಲ್ಲ ಕಹಿ ಘಟನೆಗಳು, ಅವು ಒಂದು ಒಳ್ಳೆಯ ಪರಿವರ್ತನೆಯಾಗಿ ನಿಮ್ಮ ಜೀವನದಲ್ಲಿ ಒಂದು ಹಿತವಾದ ಅನುಭವವನ್ನು ನೀಡ್ತವೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ತಡ ಆದರೂ ಪರವಾಗಿಲ್ಲ, ನಿಮ್ಮ ಜೀವನ ಬೆಟರ್ ಆಗಲಿಕ್ಕೆ ಹೊರಟಿದೆ, ಸಮೃದ್ಧವಾಗಲಿಕ್ಕೆ ಹೊರಟಿದೆ. ನೀವು ಅದನ್ನು ಆಹ್ವಾನ ಮಾಡ್ಕೊಳ್ಬೇಕು, ಅಂದರೆ ಸ್ವಾಗತ ಮಾಡಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಬಗ್ಗೆ ನಕಾರಾತ್ಮಕವಾಗಿ ಯೋಚಿಸಬಾರ್ದು. ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಸಿಕ್ಕಿದೆಯೋ, ಏನು ಕಳ್ಕೊಂಡಿದ್ದೀರೋ ಅದೆಲ್ಲದೂ ಒಂದು ಒಳ್ಳೆಯದಕ್ಕೆ ಅಂತೇಳಿ ನೀವು ಅಂದ್ಕೊಂಡಾಗ ಖಂಡಿತವಾಗಿ ಆ ಥರದ್ದೇ ಆದ ರೀತಿಲಿ ಒಂದು ಪರಿವರ್ತನೆ ಸಿಗುತ್ತೆ. ಇಲ್ಲಿ ಒಂದು ಎರಡು ವರ್ಷಗಳ ಹಿಂದೆ ನನಗೊಂದು ಅನುಭವ ಆಗಿತ್ತು. ಒಬ್ಬರು ನನ್ನ ಹತ್ರ ಶೇರ್ ಮಾಡ್ಕೊಂಡಿದ್ರು. ಯಾವ ರೀತಿ ಅಂದರೆ, ಅವರ ಜೀವನದಲ್ಲಿ ಅವರ ಹೆಂಡತಿ ಅವರ ಮಗು ಅವರನ್ನು ಬಿಟ್ಟು ಹೋಗ್ಬಿಟ್ರು ಇದ್ದಕ್ಕಿದ್ದಾಗೆ. ಯಾಕಂದರೆ ಅವ್ರ ಹತ್ರ ಕೆಲಸ ಇರಲಿಲ್ಲ, ಹಣ ಇರಲಿಲ್ಲ, ಸಮಸ್ಯೆ ಆಗಿತ್ತು. ಆದರೆ ಈ ಸಮಯದಲ್ಲಿ ಅವರು ಉನ್ನತವಾದ ಒಂದು ಪರಿವರ್ತನೆ ತೊಗೊಂಡ್ಬಿಟ್ರು. ಅಂದರೆ ಅವ್ರು ಬಿಟ್ಟು ಹೋಗಿದ್ದಕ್ಕೆ ಅವ್ರಿಗೆ ತುಂಬ ನೋವಾಗಿತ್ತು, ಜೀವನನೇ ಬೇಡ ಸತ್ತೋಗೋಣ ಅನ್ನೋ ಸ್ಥಿತಿಯಲ್ಲಿದ್ದರು. ಆದರೂ ಒಂದು ಆತ್ಮವಿಶ್ವಾಸ ಯಾವುದೋ ರೀತಿಲಿ ಅವರನ್ನು ಪರಿವರ್ತನೆ ಮಾಡ್ತು. ಅವರು ಗುರುವಿನ ಶರಣಕ್ಕೆ ಬಂದರು, ಗುರು ಪರಿವರ್ತನೆ ಕೊಟ್ಟರು, ಧೈರ್ಯ ತುಂಬಿಸಿದ್ರು. ಒಟ್ಟಾರೆಯಾಗಿ ಈಗ ಅವರು ಯಾವ ರೀತಿ ಇದ್ದಾರೆ ಅಂದರೆ ಅವ್ರ ಜೀವನದಲ್ಲಿ ಎಲ್ಲ ಮತ್ತೆ ಮರಳಿ ಸಿಕ್ಕಿದೆ. ಹೆಂಡತಿ ಮಾತ್ರ ಮಗ ಮಾತ್ರ ಇಲ್ಲ. ಆದರೆ ಅವ್ರು ಅಂತಾರೀಗ, ನನ್ನ ಜೀವನದಲ್ಲಿ ನಾನು ಇಷ್ಟು ಸಾಧನೆ ಮಾಡ್ತೀನಿ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ. ನಾನು ಹಾಗೆ ಒಂದು ಸಾಮಾನ್ಯ ಜೀವನ ನಡೆಸ್ಬಿಡ್ತಿದ್ದೆ. ಆದರೆ ನನ್ನ ಹೆಂಡತಿ ನನ್ನ ಮಗು ಬಿಟ್ಟು ಹೋಗಿದ್ದಕ್ಕೆ ನನಗೊಂದು ಛಲ ಬಂತು, ಒಂದು ಭರವಸೆ ಬಂತು. ಅದರ ಆಧಾರದ ಮೇಲೆ ನಾನು ಏನೆಲ್ಲ ಸಂಪಾದನೆ ಮಾಡಿದೆ, ಈಗೆಲ್ಲ ನನ್ನ ಹತ್ರ ಮರಳಿ ಮತ್ತೆ ಮರಳಿ ಸಿಕ್ಕಿದೆ. ಎಲ್ಲದಕ್ಕೂ ಒಂದು ಕಾರಣ ಇರುತ್ತೆ, ಕಾರಣ ಇಲ್ಲದೆ ಏನೂ ಸಿಗೋದಿಲ್ಲ. ಕೆಲವೊಂದು ಸಾರಿ ಕೆಲವರು ಯೋಗ್ಯತೆ ತೋರಿಸ್ತಾರೆ, ಇಲ್ಲ ಕೆಲವೊಂದು ಸಾರಿ ನಮ್ಮ ಯೋಗ್ಯತೆಯನ್ನು ನಾವು ಕಂಡುಕೊಳ್ಳೋಕ್ಕೆ ಕೆಲವೊಂದು ಸಾರಿ ಈ ರೀತಿ ಅಡೆತಡೆಗಳು, ಪರೀಕ್ಷೆಗಳು ಎದುರಾಗ್ತವೆ ಅನ್ನೋ ರೀತಿಲಿ ತಮ್ಮ ಅನುಭವವನ್ನು ಹೇಳ್ಕೊಂಡ್ರು. ಒಂದು ಸಾರಿ ಕೆಲವರಿಗೆ ಈ ಉದಾಹರಣೆಗಳು ಬಹಳನೇ ಮಹತ್ತರವಾದ ತಿರುವನ್ನು ತಂದುಕೊಡ್ತವೆ, ಭರವಸೆಯನ್ನು ತಂದುಕೊಡ್ತವೆ. ಹಾಗಾಗಿ ಈ ರೀಡಿಂಗ್ ಮಧ್ಯೆ ಕೆಲವೊಂದು ಉದಾಹರಣೆಗಳನ್ನು ನಾನು ಕೊಡ್ತೀನಿ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಕ ವಿಚಾರಗಳಿಗೆ ಅಂಟ್ಕೊಂಡು ಬಿಟ್ಟಿದ್ದೀರಾ, ಕೆಲವು ಒಂದು ವ್ಯಕ್ತಿಗಳಿಗೆ ತುಂಬಾ ಅಂಟ್ಕೊಂಡ್ಬಿಟ್ಟಿದ್ದೀರಾ, ಅಂದರೆ ಹೊರಗೆ ಆ ಹೋಗಲಿಕ್ಕೆ ಆಗೋದಿಲ್ಲ ಅನ್ನೋ ರೀತಿಲಿ ಡಿಪೆಂಡ್ ಆಗಿಬಿಟ್ಟಿದ್ದಾರೆ. ಇದು ಕೂಡ ಕೆಲವೊಂದು ಸಾರಿ ನರಳಾಡಿಸ್ತಾ ಇದೆ ನಿಮ್ಮನ್ನು. ಹಾಗೆ ಕೆಲವೊಂದು ಪರಿವರ್ತನೆಯನ್ನು ತಗೊಳ್ಳಿ.
ನಿರ್ಧಾರಗಳನ್ನು ಸರಿಯಾದ ರೀತಿಲಿ ಪರಿಗಣಿಸಿ ಮುಂದುವರಿರಿ.
ಹಾಗೆ ಕೆಲವೊಂದು ವಿಚಾರದಲ್ಲಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡದ್ದ ರೀತಿಯಲ್ಲೇ ಪರಿವರ್ತನೆಗಳು ತಾನಾಗಿ ನಿಮ್ಮ ಪರವಾಗಿ ಕೆಲಸ ಮಾಡ್ತವೆ ಅನ್ನೋ ರೀತಿಲಿ. ಅಂದರೆ ನಿಮ್ಮ ಮನಸ್ಸಲ್ಲಿ ಒಂದು ಏನು ಯೋಜನೆ ಹಾಕ್ಕೊಳ್ತೀರೋ, ಯೋಚಿಸ್ತೀರೋ ಅದ್ರ ಬಗ್ಗೆ ಒಂದು ಸಕಾರಾತ್ಮಕ ಹೋರಾಟ ಇರಲಿ ನಿಮ್ಮೊಳಗೆ. ನಂತರ ಅದು ಭೌತಿಕವಾಗಿ ತನ್ನಿಂದ ತಾನೇ ಪರಿವರ್ತನೆನ ತಗೊಳುತ್ತೆ. ಹಾಗಾಗಿ ಕೆಲವೊಂದು ವಿಚಾರಗಳಲ್ಲಿ ಅಂದರೆ ಈ ಹದಿನೈದು ದಿನಗಳಲ್ಲಿ ಯಾವ ರೀತಿಯ ಒಂದು ಪರಿಸ್ಥಿತಿ ನಿಮಗೆ ಎದುರಾಗುತ್ತೆ ಅಂದರೆ ಕರ್ಮಗಳನ್ನು ಕಳ್ಕೊಳ್ಳುವ ಪರಿಸ್ಥಿತಿ ಎದುರಾಗಿದೆ. ಹಾಗೆ ಕೆಲವು ದೋಷಗಳನ್ನು ನೀವು ಕಳ್ಕೊಳ್ಳೋಕ್ಕೂ ಕೂಡ ಇಲ್ಲಿ ಒಂದು ಈ ಹದಿನೈದು ದಿನಗಳು ದಾರಿ ಮಾಡಿಕೊಡ್ತೇವೆ. ಅದೇ ರೀತಿಯ ಒಂದು ಎನರ್ಜಿ ಈ ಸಂದರ್ಭದಲ್ಲಿ ನಿಮಗೆ ಸಿಗ್ತಾ ಇದೆ. ಯಾಕಂದರೆ ಈ ವಾತಾವರಣ ಅಂದರೆ ಇಲ್ಲಿರುವ ಒಂದು ಹದಿನೈದು ದಿನಗಳ ಎನರ್ಜಿ ಆ ರೀತಿ ಇದೆ. ಅಂದರೆ ಕರ್ಮವನ್ನು ಕಳ್ಕೊಳ್ತೀರಾ, ದೋಷಗಳನ್ನು ಪರಿಹಾರ ಮಾಡ್ಕೊಳ್ಳೋಕೆ ಒಂದು ಅವಕಾಶ ಸಿಗುತ್ತೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳನ್ನು ನೀವು ಕಳ್ಕೊಳ್ಳೋಕ್ಕೂ ಕೂಡ ಇದೊಂದು ಸುವರ್ಣ ಅವಕಾಶ ಆಗಿದೆ. ಹಾಗಾಗಿ ನಿಮ್ಮ ಪಿತೃಗಳ ಸೇವೆ ಮಾಡಿ, ಹಾಗೆ ಅವರ ಪರವಾಗಿ ದಾನ ಧರ್ಮದ ಸೇವೆಯನ್ನು ಮಾಡಿ, ಅವರು ಮೋಕ್ಷವನ್ನು ಪಡ್ಕೊಳ್ಳೋಕ್ಕೆ, ಹಾಗೆ ಅವರ ಒಂದು ಪುಣ್ಯದ ವೃದ್ಧಿಯನ್ನು ಮಾಡ್ಕೊಳ್ಳೋಕ್ಕೆ ನೀವು ಅವರಿಗೋಸ್ಕರ ಒಂದು ವಿಶ್ವಾಸದ ಒಂದು ಪ್ರಾರ್ಥನೆಯನ್ನು ಮಾಡಿ. ನಿಮಗೋಸ್ಕರ ನೀವು ಮಾಡಿದ್ದೀರಾ, ಹಾಗೆ ನಿಮ್ಮ ಪಿತೃಗಳಿಗೋಸ್ಕರನೂ ಕೂಡ ನೀವೊಂದು ಬ್ಲೆಸ್ಸಿಂಗನ್ನು ಕೇಳಿಕೊಂಡ್ರೆ ಭಗವಂತನಲ್ಲಿ ಖಂಡಿತವಾಗಿಯೂ ಅದು ಅವರ ಪುಣ್ಯ ವೃದ್ಧಿಯನ್ನು ಮಾಡಿ ಅವರು ಮುಂದೆ ಹೋಗಲಿಕ್ಕೆ ಯಾವೆಲ್ಲ ರೀತಿಯಲ್ಲಿ ಒಂದು ಅಡೆತಡೆಗಳಿತ್ತೋ ಅದೆಲ್ಲ ನಿವಾರಣೆಯಾಗಿ ಅವರು ಮುಂದಿನ ಜನ್ಮಕ್ಕೆ ಹೋಗ್ತಾರೆ, ಹಾಗೆ ಮೋಕ್ಷವನ್ನು ಪಡ್ಕೊಳ್ತಾರೆ. ಹಾಗೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಹಾಗೆ ನಿಮ್ಮ ಕುಲದ ಉದ್ಧಾರವಾಗುತ್ತೆ, ಅಡೆತಡೆಗಳು ದೂರವಾಗುತ್ತವೆ, ಕೆಲವು ಕೆಲಸ ಕಾರ್ಯಗಳು ತಾನಾಗೇ ಕೈಗೂಡ್ತವೆ. ಹಾಗಾಗಿ ಇಲ್ಲಿ ನಮ್ಮ ಕರ್ತವ್ಯಗಳನ್ನು ಜವಾಬ್ದಾರಿಗಳನ್ನು ಈ ರೀತಿಯಾಗಿ ನೀವು ನಿರ್ವಹಿಸಲೇಬೇಕು. ಇವುಗಳು ಕೂಡ ಕರ್ತವ್ಯವಾಗಿದ್ದಾವೆ. ನಿಮ್ಮ ಕರ್ತವ್ಯಗಳನ್ನು ಜವಾಬ್ದಾರಿಗಳನ್ನು ಈ ರೀತಿಯಾಗಿ ನಿಮಗೆ ಸಿಕ್ಕ ಅವಕಾಶಕ್ಕೆ ಸಮಯಕ್ಕೆ ಸರಿಯಾಗಿ ಅವುಗಳನ್ನು ನೀವು ಸರಿಯಾದ ರೀತಿಯಲ್ಲಿ ನಿಭಾಯಿಸಿದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನು ದೂರ ಮಾಡ್ಕೊಳ್ಳೋದ್ರ ಜೊತೆಗೆ ಕನಸುಗಳನ್ನು ಇಚ್ಛೆಗಳನ್ನು ಈಡೇರಿಸ್ಕೊಳ್ಳೋಕ್ಕೆ ಆ ರೀತಿಯ ಒಂದು ಅದ್ಭುತ ದಾರಿಗಳು ತೆರೆಕೊಳ್ತವೆ ತಾನಾಗಿಯೇ. ಹದಿನೈದು ದಿನಗಳ ಎನರ್ಜಿಯ ಪ್ರಕಾರ ಈ ರೀತಿಯ ವಿಚಾರಗಳು ನಿಮ್ಮ ಜೀವನಕ್ಕೆ ರೆಸೊನೇಟ್ ಆಗ್ತವೆ. ಹಾಗಾಗಿ ಇದರಲ್ಲಿ ನೀವು ಅನೇಕ ರೀತಿಯ ಪರಿವರ್ತನೆಗಳನ್ನು ಕಂಡುಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಅಡೆತಡೆಗಳು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನೀವೇ ಸಹಾಯ ಮಾಡ್ಕೊಂಡಂಗಾಗತ್ತೆ. ಅಂದರೆ ನೀವು ಇನ್ನೊಬ್ಬರಿಗೆ ಸಹಾಯ ಮಾಡ್ತೀನಿ ಅಂದರೆ ಆ ಸಹಾಯ ಮರಳಿ ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ಪರಿವರ್ತನೆ ತಂದುಕೊಡುತ್ತೆ. ಇಲ್ಲಿ ಯಾವೆಲ್ಲ ರೀತಿಯಲ್ಲಿ ಒಂದು ಪರಿವರ್ತನೆ ಮಾಡ್ಕೊಳ್ತೀರ ನಂಬಿಕೆಯಿಂದ ಮಾಡ್ಕೊಳ್ಬೇಕು. ಹಾಗೆ ಒಂದು ಕರ್ತವ್ಯ ಜವಾಬ್ದಾರಿ ಅನ್ನೋ ರೀತಿಲಿ ಒಂದು ಭಾವನಾತ್ಮಕವಾಗಿ ಸ್ಪಂದಿಸಿ ಅವುಗಳಿಗೆ ನೀವು ಪರಿಹಾರವನ್ನು ಕಂಡುಕೊಂಡಾಗ ಖಂಡಿತವಾಗಿ ಆ ವಿಚಾರಗಳು ನಿಮ್ಮ ಜೀವನದಲ್ಲಿ ಕೈಗೂಡುತ್ತವೆ. ಹಾಗೆ ಕೆಲವೊಂದು ಪರಿವರ್ತನೆಗಳನ್ನು ಕಂಡುಕೊಳ್ತೀರಾ ಅನ್ನೋ ರೀತಿಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮ್ಮ ಸಂಪರ್ಕಕ್ಕೆ ಬಂದು ಈ ಸಮಯದ ಎನರ್ಜಿಯ ಪ್ರಕಾರ ಈ ಹದಿನೈದು ದಿನಗಳಿಗೆ ನಿಮಗೆ ಬೇಕಾಗುವ ಒಂದು ಎನರ್ಜಿಯನ್ನು ಯಾವ ರೀತಿ ಒಂದು ಪರಿವರ್ತನೆಯನ್ನು ಕಂಡುಕೊಳ್ಬೇಕು, ಬದಲಾವಣೆ ನಿಮ್ಮ ಜೀವನದಲ್ಲಿ ತಾನಾಗಿ ತಂದ್ಕೊಳ್ಳೋಕ್ಕೆ ಯಾವ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರಗಳು ಬಂದಿದ್ದಾವೆ. ಇವು ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಸರಿಯಾಗಿದೆ ಅಂತೇಳಿ ನಿಮ್ಮ ಮನಸ್ಸಿಗೆ ಅನಿಸಿದರೆ ಇದು ಒಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಯಾರಿಗೆ ಯಾವ ವಿಚಾರ ಸರಿ ಅನಿಸುತ್ತೋ ಆ ವಿಚಾರದಲ್ಲಿ ನೀವು ಮುಂದುವರೆದರೆ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಮುಂದಿನ ಅನೇಕ ರೀತಿಯ ದಾರಿಗಳು ತೆರೆದುಕೊಳ್ತವೆ. ಕೆಲವು ಸಮಸ್ಯೆಗಳು ತಾನಾಗಿಯೇ ದೂರ ಹೋಗ್ತವೆ. ಅಂದರೆ ನೀವಾಗಿ ಆ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ ಒಂದು ದಾರಿಯನ್ನು ನೀವು ಕಂಡುಕೊಳ್ತೀರಾ, ಆ ದಾರಿ ನಿಮಗೆ ಕಾಣುತ್ತೆ, ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ ನಿಮ್ಮ ಜೀವನಕ್ಕೆ ಹತ್ತಿರವಾದರೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.